ನಮಸ್ತೆ, AGRI BRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಲಬುರ್ಗಾ ತಾಲೂಕಿನ ಮುಧೋಳ್ ಗ್ರಾಮದಲ್ಲಿದ್ದೇನೆ. ಅವು ಇಲ್ಲೊಬ್ಬ ರೈತರು, ಯುವ ರೈತರು ಇವರು. ಇವಾಗ ಜಸ್ಟ್ ಈಗ BA ಓದ್ತಾ ಇರುವ ಒಬ್ಬ ರೈತ, ಯುವ ರೈತ. ಅವರು ಓದ್ಕೊಂತ ಸುಮಾರು ಒಂದು 15-20 HF ಆಕಳುಗಳ ಜೊತೆಗೆ ಬೇರೆ ಬೇರೆ ತಳಿಗಳ ಆಕಳನ್ನು ಸಾಕಾಣಿಕೆ ಮಾಡ್ತಾರೆ. ಇವಾಗ ನಾವು ಏನ್ ಅನ್ಕೊಂಡ್ಬಿಟ್ಟಿವಿ ಅಂತ ಓದಾದ ಕೂಡ ಫ್ಯಾಷನ್ ಆಗಿ ಬೆಂಗಳೂರು, ಹುಬ್ಳಿನೋ, ಧಾರವಾಡ ಎಲ್ಲೋ ಸೆಟ್ಲ್ ಆದ ಸಾಕಪ್ಪ ಅಂತಾರೆ. ಆದ್ರೆ ಓದ್ಕೊಂತಾನ ಅವರು ಸುಮಾರು ಈ ಆಕಳ ಸಾಕಣೆ ಅಂದ್ರೆ ಅವರು PU ಹಂತದಲ್ಲೇ ಅವರು ಆಕಳ ಸಾಕಾಣಿಕೆ ಮಾಡ್ತಿದಾರೆ. ಅವರು ಈ ಆಕಳ ಸಾಕಾಣಿಕೆ ಅನುಭವ ಇನ್ನೊಂದು ಯುವ ರೈತರಿಗೆ ಆ ಒಂದು ಇನ್ಸ್ಪೈರ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ರೈತರು ಯಾರು, ಏನು ಅವ್ರ ಹೆಸರೇನು, ಜೊತೆಗೆ ಅವ್ರು ಯಾವ ಥರ ಅವಕ್ಕೆ ಆಹಾರ ಕೊಡ್ತಾರ, ಯಾವ ಥರ ಹಾಲು ಹಿಂಡ್ತಾರ, ಆಮೇಲೆ ಅದಕ್ಕೆ ಯಾವ ಥರ ಮಾರ್ಕೆಟ್ ಮಾಡ್ತಾರ, ಮತ್ತೆ ಅವಕ್ಕೇನು ಬರುವಂಥ ಕೆಲವೊಂದು ಪ್ರಮುಖ ರೋಗಗಳ ಬಗ್ಗೆ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಶಿವರಾಜ್ ಚನ್ನಬಸಪ್ಪ ದೇಸಾಯಿ ಅಂತ, ಯಲಬುರ್ಗಾ ತಾಲೂಕು, ಕೊಪ್ಪಳ ಡಿಸ್ಟಿಕ್, ಮುಧೋಳ ಗ್ರಾಮ ಅಂತ.
ಹ್ಮ್ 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 ಹ್ಮ್
ನಾನೀಗ ಸುಮಾರು ಒಂದು 10 ಹಸುಗಳನ್ನ ನಾನು ಮೇಂಟೈನ್ 10 ಹಸುಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ.
10 ಹಸುಗಳು. ಹ್ಮ್ ಹ್ಮ್
ಮೊದಲು ಒಂದು 15 18 ಇದ್ವು.
ಮೊದಲ 15 15.
15 18 ಇದ್ದು ಸ್ವಲ್ಪ ನಾನು ಈಗ ಕಮ್ಮಿ ಮಾಡ್ಕೊಂಡಿದ್ದೀನಿ, ಜಾಗ ಕಮ್ಮಿ ಇರೋದ್ರಿಂದ ಮಾಡಿದ್ದೆ. ಆದ ಕಾರಣ ನಾನು ಡೈರಿ ಫಾರ್ಮ್ ಮಾಡ್ಕೊಂಡಿದ್ದೀನಿ ಈಗ. ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಂದು ಎಜುಕೇಶನ್ ಈಗ BA third sem ಮಾಡ್ತಾ ಇದ್ದೀನಿ. ಆ education, ಹಾಂ ಹೌದು, ಅದನ್ನು ಕಂಟಿನ್ಯೂ ಮಾಡ್ತಾನೆ ನಾನು ಈ ಡೈರಿ ಫಾರ್ಮ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
BA third sem. ಇಷ್ಟು ಜನ ನಂದು ಓದಾಗ್ಲಿ ಆಮೇಲೆ ದುಡಿಬೇಕಂತ ಅಂತಾರ. ಆದ್ರೆ ನೀವು ನೋಡಿದ್ರೆ ಓದ್ತಿದ್ರಿ, ಈ ಕಡೆ ಇದನ್ನು ಮಾಡ್ತಿದ್ರಿ.
ಸರ್ ನೋಡಿ, ಈಗ ಎಜುಕೇಶನ್ ಒಂದೇ ನಂಬಿದ್ರೆ ಲೈಫ್ ಆಗಲ್ಲ. ಈಗ ನಮ್ಮ ಅನುಭವದ ಪ್ರಕಾರ, ನನಗೆ ನನ್ನ ಇಷ್ಟದ ಪ್ರಕಾರ ನನಗೆ ತಿಂಗಳ ಇದರಲ್ಲಿ ಈಗ ಒಂದು ಟೈಮಿಗೆ ಏನಿಲ್ಲ ಅಂದ್ರೂ 70 ಲೀಟರ್ ಹಾಲು ಕಳಿಸ್ತಾ ಇದ್ದೇನೆ.
70 ಲೀಟರ್
70 ಲೀಟರ್ ಹಾಲು ಇಲ್ಲೇ KMF Nandini ಕಳಿಸ್ತಾ ಇದ್ದೀನಿ.
ಒಂದು ಸಮಯಕ್ಕೆ ಅಷ್ಟೇ, ಬೆಳಗ್ಗೆ.
ಒಂದು ಸಮಯಕ್ಕೆ ಪರ್ ಡೇ 140 ಲೀಟರ್ ಹಾಲು ಆಗ್ತಾ ಇದೆ ಈಗ. 140 ಲೀಟ್ರು. ನನಗೆ ಇನ್ಕಮ್ ಏನಿಲ್ಲ ಅಂದ್ರೂ 1,30,000, 1,30,000, 35,000 ಪೇಮೆಂಟ್ ಬರುತ್ತೆ.
ಒಂದ್ ಮಂತ್.
1,30,000 ಪೇಮೆಂಟ್ ಬರುತ್ತೆ. ಅದರಲ್ಲಿ ನಾನು ಒಂದು 40,000 ಇವಕ್ಕಾಗಿ ಫೀಡಿಗಾಗಿ ಖರ್ಚು ಮಾಡ್ತೀನಿ. ತಿರ್ಗಾ ಮೆಡಿಸಿನ್ ಗಿಡ್ಸನ್ ಅಂತ ಒಂದು 10,000 ಖರ್ಚು ಮಾಡ್ತೀನಿ. ನನಗೊಂದು ಏನಿಲ್ಲ ಸರಾಸರಿ ಒಂದು 80,000 ರಿಂದ 90,000 ಉಳಿತೈತಿ. ಹಂಗಾಗಿ ನನಗಿದು ಒಂದು ಚೆನ್ನಾಗಿ ಬಿಸ್ನೆಸ್ ಅನ್ಸಿದ ಮೇಲೆ ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೌದು.
ಇವು ನಿರ್ವಹಣೆ ಹೆಂಗ್ ಮಾಡ್ತಾರೆ?
ನಿರ್ವಹಣೆ ಅಂದ್ರೆ ನಮ್ಮ ಬೆಳಗು ಮುಂಚೆನೆ 4 ಗಂಟೆಗೆ ಇದು ವರ್ಕಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ವರ್ಕಿಂಗ್ ಅಂದ್ರೆ ನಾವು ಫಸ್ಟು ಎದ್ದ ತಕ್ಷಣನೇ ಕಡ್ಲಿ ಹೊಟ್ಟೆ ಹಾಕ್ತೀವಿ.
ಹ್ಮ್ ಹ್ಮ್
ಕಡ್ಲಿ ಹೊಟ್ಟೆ ಹಾಕಿ ನೆಕ್ಸ್ಟು ಅವನ್ನೆಲ್ಲ ತಿಂತವೆ.
ಹ್ಮ್
ನಾವು ಇದನ್ನೆಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಹೊರಗೆ ಹಾಕ್ತೀವಿ.
ಹ್ಮ್ ಹ್ಮ್
ಹೊರಗೆ ಹಾಕಿದ ತಕ್ಷಣ ಮತ್ತೆ ಅವೆಲ್ಲ ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಲ್ ಕರಿಯಕ್ಕೆ ಹಾಲು ಎಷ್ಟು ಜನ ಕರಿತೀರಿ?
ಹಾಲು ಕರಿಯಕ್ಕೆ ಸರ್ ಏನಿಲ್ಲ, ಈಗ ಪ್ರೆಸೆಂಟ್ಲಿ ನಾನು ಒಬ್ಬನೇ ಕರಿತಾ ಇರೋದು. ಈಗ ಲೇಬರ್ ಬಿಟ್ಟಿರೋ ಸಮಯದಿಂದನೇ ನಾನು ಕಮ್ಮಿ ಹಸುಗಳನ್ನ ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಲೇಬರ್ ಬಂದರೆ ಮತ್ತೆ ಜಾಸ್ತಿ ಮಾಡ್ತೀನಿ.
ಹ್ಮ್ ಹ್ಮ್
ಒಂದು ಈಗ ಏನು ಹಾಲು ಕರೆದ್ಬಿಟ್ಟು ಮತ್ತೆ ನೆಕ್ಸ್ಟ್ ಎಲ್ಲ ಕ್ಲೀನ್ ಮಾಡಿ ಫೀಡ್ ಕೊಡ್ತೀವಿ ಅವಕ್ಕೆ.
ಏನ್ ಕೊಡ್ತೀರಿ ಫೀಡ್?
ವೆಟ್ ಕೇಕ್ ಅಂತ ಇದೆ, ಮತ್ತೆ ಡೈರಿ ನಂದಿನಿ ಫೀಡ್ ಬೈಪಾಸ್ ಕೊಡ್ತಿದ್ವಿ.
ಹ್ಮ್ ಹ್ಮ್.
ಬೈಪಾಸ್ ಕೊಡ್ತೀವಿ. ತಿರ್ಗಾ ಅಷ್ಟೇ, ಬೆಳಿಗ್ಗೆ ಒಂದು 4 ಕೆಜಿ, ಸಾಯಂಕಾಲ 4 ಕೆಜಿ ಒಂದು ಹಸುಗಳಿಗೆ ಕೊಡ್ತಾ ಇದ್ದೀವಿ. ಅವು ಒಂದು ಹಸು ನಮ್ಗೆ ಏನಿಲ್ಲ ಅಂದ್ರೆ ಸರಾಸರಿ 10ರಿಂದ 11 ಲೀಟರ್ ಹಾಲು ಕರೀತಾ ಇದಾವೆ.
ಪ್ರತಿ ಒಂದು ಹಸು?
ಪ್ರತಿಯೊಂದು. ಅಂದ್ರೆ ಸರಾಸರಿ ಈಗ ಒಂದು 7 ಲೀಟರ್ ಇರ್ಬೋದು. ಒಂದು ಇದು ಪರ್ ಡೇ ಒಂದು 30 ಲೀಟರ್ ಹಾಲಿದೆ.
ತೋರ್ಸ್ತಾನ.
ಇದು 30 ಲೀಟರ್ ಹಾಲಿದೆ. ಇದು ಮಹಾರಾಷ್ಟ್ರ ಸಾಂಗೋಲಿಂದ ತಂದಿದ್ದೀವಿ ಇದನ್ನ.
ಇದು 30 ಲೀಟರ್ ಹಾಲು ಕೊಡುತ್ತೆ.
30 ಲೀಟರ್ ಹಾಲಿದೆ ಒಂದು ದಿನಕ್ಕೆ.
ಹ್ಮ್ ಹ್ಮ್ ಹ್ಮ್.
ಒಂದ್ ದಿನಕ್ಕೆ 30 ಲೀಟರ್ ಇದೆ. ಹಂಗೆ ಸರಾಸರಿ ಒಟ್ಟು ಟೋಟಲ್ 10 ಲೀಟರ್ ಹಾಲ್ ಹಂಗೆ ಇದೆ ನಮ್ದು. ಒಂದ್ ಆಕಳು HF ಆಕಳು ಒಂದ್ ಟೈಮ್ಗೆ 10 ಲೀಟರ್ ಕೊಡ್ತಾ ಇದೆ.
ಒಟ್ಟು ಸರಾಸರಿ ಹೇಳ್ಬೇಕಂದ್ರೆ.
ಸರಾಸರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ HF ತಳಿ ಕೊಡ್ಬೇಕಂದ್ರೆ 10 ಲೀಟರ್ ಮಿನಿಮಮ್ ಕೊಡುತ್ತೆ, ಅದ್ರ ಕೆಪಾಸಿಟಿ ಇದೆ ಅಷ್ಟು.
ಹ್ಮ್ ಹ್ಮ್.
ಏನ್ ತೊಂದ್ರೆ ಇಲ್ಲ. ಮತ್ತೆ ಸೇಮ್ ಮತ್ತೆ ಎಲ್ಲ ಕ್ಲೀನ್ ಮಾಡ್ತೀವಿ.
ಕ್ಲೀನ್ ಯಾವ ತರ ಅಂತ?
ಸರ್, ನಮ್ದು ಅದೇ ಈಗ ಫೀಡಿಂಗ್ ಹಾಕಿದ ತಕ್ಷಣ ನಮ್ದು ಇಲ್ಲೇ ನಮ್ದೇ ಸ್ವಂತದ ಬೋರ್ ಇದೆ.
ಹ್ಮ್ ಹ್ಮ್.
ನಾವೆಲ್ಲ ಕ್ಲೀನ್ ಮಾಡ್ತೀವಿ. ಮತ್ತೆ ಇದಕ್ಕೆಲ್ಲ ಫ್ಯಾನ್ ಸಿಸ್ಟಮ್ ಮಾಡಿದೀವಿ. ಫ್ಯಾನ್ ಸಿಸ್ಟಮ್ ಮತ್ತೆ ಲೈಟಿಂಗ್ ಇದೆ, ನೆಲ ಆರ್ಲಿ ಅಂತ. ಹಂಗಾಗಿ ಮತ್ತೆ ಇದು ಮ್ಯಾಟ್ ಹಾಕೋ ವಿಶೇಷತೆ ಏನಂದ್ರೆ, ದನಗಳಿಗೆ ಹಿಂಗೆ ಇಲ್ಲೇ ಕೆತ್ತಲ್ಲ. ಇದು ಕೆತ್ತಲ್ಲ. ಈಗ ಬರೀ ಹಂಗೆ ಬಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಆಯ್ತು, ಮುಂದಾಯ್ತು, ಮತ್ತೆ ಜಾರು ಸಂಭವ ಇರೋಲ್ಲ. ಹಸುಗಳದು ಜಾರು ಸಂಭವ ಇರೋಲ್ಲ, ಗಲೀಜಾಗಲ್ಲ, ನಮಗ್ ತೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಅದೇ ಕಾರಣಕ್ಕೆ ನಾವು ಅದನ್ನ ಮ್ಯಾಟ್ ಬಳಸ್ತಾ ಇದ್ವಿ.
ಮ್ಯಾಟ್ ಬಳಸ್ತಾರೆ.
ಮ್ಯಾಟ್ ಬಳಸ್ತಾ ಇದ್ವಿ. ಮತ್ತೆ ಏನಿಲ್ಲ ಸರ್, ಇದರಲ್ಲಿ ಲಾಭದಾಯಕ ಮಾತ್ರ ಇದೆ. ನಾವು ಲಾಭದಾಯಕ ಕಂಡ್ಕೊಂಡ್ಮೇಲೆನೆ ಎಷ್ಟು ಜಾಸ್ತಿ ಮಾಡ್ಕೊಂಡಿದ್ವಿ.
ಸರ್, ಇದು ಸೆಗಣಿ ಬಂತು, ಅವನ್ ಹೆಂಗ್ ಮಾಡ್ತೀರಿ?
ಸರ್, ನಾನು ಹೌದು ಸರ್.
ಒಟ್ಟಂದ್ರೆ ಆಮೇಲೆ ನಮ್ಮ ಕೊಪ್ಪಳ ಜಿಲ್ಲಾದಾಗ ಇಲ್ಲಿ ಬಿಸಿಲ್ನಾಡು.
ಹೌದು ಹೌದು ಸರ್, ಹೌದು. ಈಗ ನಮ್ದು ಎಸ್ಪೆಷಲಿ ಕೊಪ್ಪಳ ಡಿಸ್ಟಿಕ್ ಯಾಕೆ ಹೈನುಗಾರಿಕೆ ಉತ್ತಮ ಅಂದ್ರೆ, ನಾವೇ ಬೆಳ್ಕೊಳೋದ್ರಿಂದ, ಕಡ್ಲೆನ ನಾವೇ ಬೆಳ್ಕೊಳೋದ್ರಿಂದ ಕಡ್ಲೆ ಒಟ್ಟು ಸಿಗುತ್ತೆ ನಮ್ಗೆ. ಸುಮಾರು ರೈತರ ಕಡೆನೆ ಕಡ್ಲೆ ಒಟ್ಟು ಸಿಗುತ್ತೆ. ನಾವು ಒಂದ್ ವರ್ಷಕ್ಕೆ ಸ್ಟಾಕ್ ಆಗುವಷ್ಟು ನಾವೆಲ್ಲ ಇಲ್ಲಿ ಕಡ್ಲೆ ಒಟ್ಟನ್ನ ಸ್ಟಾಕ್ ಮಾಡ್ಕೊಂತೀವಿ, ಇಷ್ಟಿಷ್ಟು ಹಸುಗಳಿಗೆ ಬೇಕು ಅಂತ. ಅದೇ ಮತ್ತೆ ಈಗ ತಿರ್ಗಾ ಗೊಬ್ಬರನೇ ನಾನು ಸೇಲ್ ಮಾಡ್ತೀನಿ. ಒಂದ್ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 25 ಟ್ರಿಪ್ ಗೊಬ್ಬರ ಆಗುತ್ತೆ.
25 ಟ್ರಿಪ್.
ಗೊಬ್ಬರ ಆಗುತ್ತೆ. ಅದೇ ಗೊಬ್ಬರದ ರೊಕ್ಕದ ಅಮೌಂಟ್ ನಲ್ಲಿ ನಾನು ಹೊಟ್ಟು ಸ್ಟಾಕ್ ಮಾಡ್ಕೊಂತೀನಿ. ನನಗೆ ಅದು ಒಂದು ಲಾಭ.
ಅಂದ್ರೆ ಇದ್ರ ಕೊಡೋ ಸೆಗಣಿಯಿಂದ ನೀವು
ಹೌದು. ಅದನ್ನ ನಾನು ಬೇರೆದವರಿಗೆ ಸೇಲ್ ಮಾಡ್ತೀನಿ. ತಿರ್ಗಾ ನಾನು ಕಡ್ಲೆ ಒಟ್ಟು ಪರ್ಚೇಸ್ ಮಾಡ್ತೀನಿ. ಇಷ್ಟೇ. ಹಂಗಾಗಿ ಅದು ಒಂದು ನನಗೇನು ಅದ್ರದ್ದು ಅಮೌಂಟ್ ಕೊಡ್ಬೇಕಂತದ್ ಏನಿಲ್ಲ. ಈ ಫೀಲ್ಡಿಂದ ಒಂದೇ ನಾನು ತಿಂಗಳ ಕೊಟ್ಕೊಂತ ಹೋಗ್ಬೇಕು ಇವಕ್ಕೆ. ಫೀಲ್ಡ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇವಕ್ಕೇನ್ ಪ್ರಾಬ್ಲಮ್ ಇಲ್ಲ. ಫೀಲ್ಡ್ ಮಾಡ್ಬೇಕು ಮೇನ್ ಆಗಿ.
ಈ HF ತಳಿಗಳು, ಪ್ಯೂರ್ HF ತಳಿಗಳು ನಮ್ಮಲ್ಲಿ ಹೊಂದ್ಕೊಳ್ಳಲ್ಲ ಅನ್ನೋ ಒಂದೇನೋ
ಸರ್, ಹಂಗೇನಿಲ್ಲ, ಹಂಗೇನಿಲ್ಲ, ನಮ್ಮಲ್ಲಿ ಒಪ್ಪಿದೆ. ಇದು ಎಲ್ಲ ಪ್ಯೂರ್ HF. ಇದು ಚಿಂತಾಮಣಿ ಬ್ರೀಡಿಂಗ್ ಇದು.
ಚಿಂತಾಮಣಿ ರೀ.
ಚಿಂತಾಮಣಿ.
ಯಾವ ಯಾವ ಬ್ರೀಡ್ ಅದಾವ್ರಿ ಲೋಟಾಗ ನಿಮ್ಗೆ?
ಸರ್ ಇವು ಇದೇ HF all black, ಇದು ಒಂದು ಸಾಯಿವಾಲು.
ಸರ್ ಸರ್ ಇದು HF sir?
ಹಾ, HF sir ಇದು.
ಇದು ಮತ್ತೆ ಯಾವ್ದು ತೋರ್ಸೋರು ಸರ್?
ಸರ್ ಇದು ಸಾಯಿವಾಲ್.
ಇದೆ ರೀ.
ಹಾ, ಸಾಯಿವಾಲ್.
ಹ್ಮ್ ಹ್ಮ್ ಹ್ಮ್
ಇದು ಅದು ಸಾಯಿವಾಲ್ ಸರ್.
ಆ ಕಡೆ ಸರ್?
ಹಾ, HF cross breed Sahiwal sir ಇದು. ಇದು ಪ್ಯೂರ್ ಸಾಯಿವಾಲ್.
ಹ್ಮ್ ಹ್ಮ್ ಇದು ಪ್ಯೂರ್?
ಹಾ, ಇದು ಪ್ಯೂರ್.
ಓ, ಕಲರ್ ಬೇರೆ ಇದು.
ಇದು ಹಾ, ಅದೇ ಸರ್, ಇದು ರೆಡ್ ಬರುತ್ತೆ. ಅಂದ್ರೆ ಅಷ್ಟು ಪ್ಯೂರ್ ಸಾಯಿವಾಲ್ ಅಲ್ಲ, ಬಟ್ ಈಗಿನ ಕ್ರಾಸಿಂಗಿಗೆ ಸಾಯಿವಾಲ್ ಆಗಿದೆ.
ಹ್ಮ್ ಹ್ಮ್ ಈಗಿನ ಕ್ರಾಸ್ ಅವೆಲ್ಲ ಇವೆಲ್ಲ ನಮ್ಮಲ್ಲೇ?
ಹೌದು, ಸಾಯಿವಾಲ್. ಹಾ, ಇಲ್ಲೇ ಲೋಕಲ್ ಸರ್.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆಲ್ ಈಗ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ PDF semens start ಆಗ್ತಿದೆ, ಸೆಕ್ಸಿಡ್ ಸೆಮೆನ್ಸ್.
ಹ್ಮ್
ಇವು ನಾವು ಬಳಸ್ತಾ ಇದ್ವಿ ಒಂದೆರಡು ಹಸುಗಳಿಗೆ.
ಹ್ಮ್ ಹ್ಮ್
ನಮ್ಮ ಎ ವರ್ಕರ್ ಕೂಡ ಚೆನ್ನಾಗಿ ಹಾಕ್ತಾ ಇದ್ದಾರೆ, ಮಾಡ್ತಾರೆ ಸರ್, ಏನ್ ತೊಂದರೆ ಇಲ್ಲ.
ಹ್ಮ್ ಸರ್, ಈಗ ಹಸುಗಳು ನೀವು ಯಾರ ಕೇಳಿದ್ರ ಕೊಡ್ತೀರಾ? ಒಂದ್ ದಿವಸ ಆಮೇಲೆ ಕೊಡ್ತೀರಲ್ಲ?
ಸರ್ ನಾನು ಫಸ್ಟ್ ಕೊಡ್ತೀನಿ ಸರ್, ಕೊಡ್ತೀನಿ ಕೊಡ್ತೀನಿ ಸರ್, ಕೊಡ್ತೀನಿ.
ಹ್ಮ್ ಹ್ಮ್
ನಾನು 2 ಟೈಮ್ ಇಲ್ಲೇ ಹಾಲು ಕರೆದ್ಬಿಟ್ಟೆ ಚೆಕ್ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೋದು ಅವರು, ಅದ್ರದ್ದು ಅನುಮತಿ ಇದೆ ಇಲ್ಲಿ.
ಓ ಹ್ಮ್ ಹ್ಮ್
ನಾನು ಇಲ್ಲ, ನಾನು ತೊಗೊಂಡೋಗು, ನಂಗೆ ಹಾಲು ಅಲ್ಲಿ ಹೋದ್ಮೇಲೆ ಹಾಲಿನ ಸಂಬಂಧ ಇಲ್ಲ. ಹಾ, 2 ಟೈಮ್ ಇಲ್ಲಿ ಕರ್ಕೊಲಿ, ಕರ್ಕೊಂಡ್ ಬೇಕಾದ್ರೆ ತೊಗೊಂಡೋಗ್ಲಿ, ನಂಗೇನು ಅಭ್ಯಂತರ ಇಲ್ಲ.
ಹ್ಮ್ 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 ಅದರಿಂದ ಏನ್ ತೊಂದ್ರೆ ಇಲ್ಲ ಅಂತ ಅವ್ರು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ.
ಹಾ, ಏನ್ ತೊಂದರೆ ಇಲ್ಲ ಸರ್, ಕನ್ಫರ್ಮ್ ಮಾಡ್ಕೊಂಡು ಹೋಗ್ಲಿ ಸರ್, ಒಂದಿನ ಅಲ್ಲ 2 ದಿನ ಕನ್ಫರ್ಮ್ ಮಾಡ್ಕೊಂಡು ಹೋಗ್ಲಿ.
ಹ್ಮ್ ಸರ್, ಈಗ ಸಾಮಾನ್ಯ ಏನಂದ್ರೆ ನೀವು ಯುವಕರ ಎಲ್ಲ ನಾನು ಹೊರಗಡೆ ಓದಿ ಹೋಗ್ಬಿಡ್ತೀನಿ ಅಂತ ಒಂದು ಮನಸ್ಥಿತಿ ಯಾಕಿಲ್ಲ, ಯಾಕೆ?
ಹಾ ಸರ್. ಸರ್ ಅದು ಇನ್ನೊಂದು, ಈಗ ಹೊರಗಡೆ ನನ್ನ ಎಜುಕೇಶನ್ಗೆ ಬಹಳ ಅಂದ್ರೆ ಒಂದು 25,000 ಕೊಡ್ತಾರಂತ ನಾನು ಇಟ್ಕೋಬಹುದು.
ಹ್ಮ್ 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 ಹ್ಮ್
ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ನಾನು ಬೆಂಗಳೂರು ಹೋಗಿ 25,000 ಕೊಡ್ಬೋದು.
ಹ್ಮ್
ಆ 25,000 ಬರೀ 2 ಹಸುಗಳಲ್ಲಿ ಬರ್ತಲ್ಲ ಸರ್. ಈಗ ಪರ್ ಡೇ ಒಂದು 40 ಲೀಟರ್, ಬೆಳಿಗ್ಗೆ 10-10 ಲೀಟ್ರು, ಸಾಯಂಕಾಲ 10-10 ಲೀಟರ್, 20-20 ಲೀಟರ್ 2 ಆಕಳದ ನಡುವೆ ಆದ್ರೆ 40 ಲೀಟರ್ ಹಾಲಾಯ್ತು.
ಹ್ಮ್
ಏನಾಯ್ತು ಸರ್, ಈಗ ಬರೀ 30 ರೂಪಾಯಿ ಹಿಡಿದ್ರು 1200 ರೂಪಾಯಿ ಆಯ್ತು. 10 ದಿನಕ್ಕೆ 12,000 ಆದ್ರೆ ತಿಂಗಳಿಗೆ 36,000 ಆಗುತ್ತಲ್ಲ ಸರ್.
ಹ್ಮ್
ಅದ್ರಲ್ಲಿ 16,000 ಅವಕ್ಕೆ ಆಗಿ ಮೀಸಲಾಗಿಟ್ರು 20,000 ಆದ್ರೂ ಉಳಿತೈತಲ್ಲ.
ನೀವು ಎರಡು ಹಸು ಬಗ್ಗೆ ಮಾತಾಡಿದ್ರಿ ಈಗ.
ಹಾ, ಬರೀ 2 ಹಸುಗಳ ಬಗ್ಗೆ ನಾನೀಗ ಇಂಪ್ರೂವ್ಮೆಂಟ್ ಮಾಡಿದೀನಿ ರೀ.
ಈಗ
ನಂದು 1,30,000 ಇನ್ಕಮ್ ಇದೆ.
ಓ, per month?
ನಾನು 2, ಹಾ sir, per month sir, per ಮಂತೆ, per ಮಂತೆ.
Per month? ಹ್ಮ್
ಮತ್ತೆ ತಿರ್ಗಾ ಇದು ಏನಾಗಿದೆ ಅಂದ್ರೆ ಒಂದು ಕ್ರಮೇಣವಾಗಿ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಹಸುಗಳು ಏನ್ ತೊಂದರೆ ಮಾಡವಲ್ಲ. HF ಹಂಗೆ ಹಿಂಗೆ ಅಂತ ಬೇರೆಯವ್ರು ಹೇಳ್ತಾರೆ, ಬಟ್ ಹಂಗೇನಿಲ್ಲ.
ಹ್ಮ್
ನಾವು ಚೆನ್ನಾಗಿ ಫೀಲ್ಡ್ನೆಸ್ ಮಾಡಿದ್ರೆ ಚೆನ್ನಾಗಿ ಹಾಲು ಕೊಟ್ಟೆ ಕೊಡ್ತಾರೆ.
ಇಲ್ಲ, ಒಳ್ಳೆ ಇದು ಅದು ಹೆಲ್ದಿ ಆಗಿ ಅದು. ಆ ಮಾತನ್ನ ಯಾವುದೇ ತೊಂದರೆ ಇಲ್ಲ, ಆ ತರ ಫೈನ್ ಅದು.
ಹಾ ಸರ್, ಏನ್ ತೊಂದರೆ ಇಲ್ಲ ಇವಾಗ
ಆಮೇಲೆ ಇದೊಂದು ಸೆಡ್ ಮಾಡ್ಕೊಂಡ್ರಲ್ಲ, ಯಾವ ತರ ಮಾಡ್ಕೊಂಡ್ರಿ ಒಂದು?
ಸರ್. ನಾನು ಶೆಡ್ಡಿಗೆ ಈಗ ಪ್ರತಿಯೊಬ್ರು ಮಾಡ್ಬೇಕು ಅಂತಂದು ಯಾರ್ಯಾರು ಸಿಕ್ಕಾಪಟ್ಟೆ ದುಡ್ಡು ಹಾಕ್ತಾರೆ.
ಹ್ಮ್
ದುಡ್ಡು ಹಾಕಿ ಅದನ್ನ ಶೆಡ್ಡಿಗೆ ಹಾಕಿದ್ದಂತ ಅಮೌಂಟ್ ಕೂಡ ಒಳ್ಳೆ ತಕೊಳೋದಲ್ಲ.
ಹ್ಮ್
ಒಂದ್ ವರ್ಷ ಮಾಡಿ ಲೇಬರ್ ಮೇಲ್ ಮಾಡಿಸಿ ಕೈ ಬಿಟ್ಟು ಹೋಗೋ ಸಂಭವ ಬಹಳ ನಾನು ನೋಡಿದೀನಿ.
ಹಾ ಹಾ
ನನಗೆ ಈಗ ನಾನು ಮಾಡ್ತಾ ಇದ್ದು ಈಗ 7ನೇ ವರ್ಷ ಚಾಲ್ತಿ ಈ ಹೈನುಗಾರಿಕೆ ಮಾಡ್ತಾ ಇದ್ದು.
ಹ್ಮ್ ಈ ಸಿಂಪಲ್ ಸೆಡ್ನೆಲೆ?
ಸಿಂಪಲ್ ನಲ್ಲೇ ಶೆಡ್ ಸರ್. ಸರ್ ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ನಾನು ಶೆಡ್ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ನಾನು ಒಂದು 3 ಹಸು 4 ಹಸು ಫಸ್ಟ್ ನನ್ನ ಮನೆ ಬಾಜುನೇ ಮಾಡ್ಕೊಂಡು ತಿರ್ಗಾ ಅನುಭವ ಪಡೆದೆ ಅದರಲ್ಲಿ.
ಹ್ಮ್ ಹ್ಮ್ ಮೊದಲು ಮನೆ ಮಗ್ಗಲೇ ಮಾಡ್ಕೊಂಡ್ರೆ? ಹಾನ್ ರೀ.
ಅನುಭವ ಪಡೆದು ಮತ್ತೆ ತಿರ್ಗಾ ನಾನು ಹಂಗೆ ಬೆಳೀತಾ ಬೆಳೀತಾ ನನಗೆ ಬಹಳ ಇದ್ರಲ್ಲಿ ಪ್ರೀತಿ ಇದ್ರ ಮೇಲೆ ಬಹಳ ಜಾಸ್ತಿ ಆಯ್ತು.
ಹಾ, ಹಸು ಸಾಕು.
ಈ ಏನಪ್ಪಾ ಇಷ್ಟು ಅಮೌಂಟ್ ಬರುತ್ತೆ, ನಾನ್ ಯಾಕೆ ಮಾಡ್ಬಾರ್ದು ಅಂತ ಒಂದು ಏನೋ ಧೈರ್ಯ ಮಾಡಿದೆ.
ಮೊದಲ ಒಂದರಿಂದ ಚಲೋ ಆಯ್ತು ನಿಮ್ದು.
ಧೈರ್ಯ ಮಾಡಿದೆ.
ಹ್ಮ್
ನಾನು ಮತ್ತೆ HDFC bank ಲಿಂತ ಲೋನ್ ಪಡೆದೆ. ನಾನು ಮನಿ ಅಮೌಂಟ್ ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿ ತಂದೆಯವ್ರು ಮೊದ್ಲು ಒಂದೆರಡು ಹಸುಗಳಿಂತ ಇದ್ರಲ್ಲ, ಮತ್ತೆ ತಿರ್ಗಾ ನಾನು ಲೋನ್ ಪಡೆದೆ, 10 ಲಕ್ಷ ರೂಪಾಯಿ ಲೋನ್ ಪಡೆದು ತಿರ್ಗಾ ಮತ್ತೆ ಅದ್ರ ಮೇಲೆ 10 ಹಸುಗಳನ್ನ ತಂದೆ.
ಹ್ಮ್ ಹ್ಮ್
10 ಹಸುದ ಮೇಲೆ ಅದನ್ನ ಲೋನ್ ಮುಟ್ಟಿಸಿದೆ.
ಹ್ಮ್
ಹಂಗಾಗಿ ಅವರು ನನ್ನ ಮೇಲೆ ಬಹಳ ಗೌರವ ಇಟ್ರು HDFC ಬ್ಯಾಂಕ್ನವ್ರು.
ಹ್ಮ್
ಮತ್ತೆ ತಿರ್ಗಾ ನಮ್ ಲೋನ್ ಬೇಕಾದ್ರೆ ಕೇಳ್ರಿ ಹಂಗೆ ಹಿಂಗಂದ್ರು.
ಹ್ಮ್.
ಓಕೆ ಸರ್ ಅಂದ್ಮೇಲೆ ನಮ್ಮೆಲ್ಲ ಇದೇ ಅವೇ ಹಸುಗಳನ್ನ ನಾನು ಮೇಂಟೈನ್ ಮಾಡಿ ಚೆನ್ನಾಗಿ ಇದ್ರಲ್ಲಿ ಈಗ ಹಾಲಿನ ಮಾತ್ರ ಡೈಲಿ ಇದೆ
ನೀವು ಎಷ್ಟನೇ ವಯಸ್ಸಿಂದ ಹಸು ಸಾಕಣೆ?
ಸರ್. ನಾನು ಈಗ 11ನೇ ವಯಸ್ಸಿನಿಂದನೂ ನಾನು ಸ್ಟಾರ್ಟ್ ಮಾಡಿದ್ದೆ.
11ನೇ ವಯಸ್ಸು.
ಹೌದು ಸರ್, ನಮ್ಮ ತಾಯಿಯವ್ರು ನಂಗೆ ಬಹಳ ಇದ್ರ ಮೇಲೆ, ನಮ್ಮ ತಾಯಿಯವ್ರು ಮಾಡ್ತಿದ್ರು ಮೊದ್ಲು, ಅವ್ರು ನನಗೆ ಕಳಿಸಿದ ಮೇಲೆ ನಾನು ಇದ್ರ ಮೇಲೆ ಬಹಳ ಸ್ಫೂರ್ತಿದಾಯಕವಾಗಿ ಇದನ್ನ ನಾನು ಇದನ್ನ ಹೌದು ಸರ್, ಹೌದು, ನಮ್ಮ ತಾಯಿಯವರೇ ಇದಕ್ಕೆ ಸ್ಫೂರ್ತಿ ಮೊದ್ಲು.
ಹ್ಮ್ ಹ್ಮ್. ಹ್ಮ್. ಒಟ್ಟು ಅಮ್ಮರಿಂದ ನೀವು ಸ್ಟಾರ್ಟ್ ಮಾಡ್ಕೊಂಡ್ರಿ. ಹ್ಮ್.
ನಮ್ಮ ತಾಯಿಯವ್ರಲಿಂತನೇ ನಾನು ಮಾಡಿದ್ದಿದ್ದನ್ನ.
ಈಗ ನೀವು 10-11 ವರ್ಷ ಸರ್ವಿಸ್ ಅಂದ್ರ ಈ ಆಕಳಿಗೆ ಬರುವಂತ ಪ್ರಮುಖವಾದ ರೋಗಗಳು
ಹಾ ಸರ್, ರೋಗಗಳಂದ್ರೆ ಈಗ
ಅವನ್ನ ಹೆಂಗ ನಿರ್ವಹಣೆ ಮಾಡ್ತಾರೆ ಹಂಗೆ ಎರಡು?
ಬಹಳ ಇದಕ್ಕೆ HF ಹಸುಗಳಿಗೆ ರೋಗ ಡೈಲಿ ಬರುವಂತಹ ರೋಗ ಅಂದ್ರೆ ಕೆಚ್ಚಲು ಬಾವು.
ಹ್ಮ್. ಕೆಚ್ಚಲ ಬಾವ್ರಿ.
ಕೆಚ್ಚಲು ಬಾವು ಸರ್.
ಹಾಂ ಸರ್.
ಕೆಚ್ಚಲು ಬಾವು ಅಂದ್ರೆ ಈ ತರ ತೊಟ್ಟು ಈಗ ನಾವು ಎಷ್ಟೋ ಅನುಭವ ಇದೆ ಅಂದ್ರೂ ಕೂಡ ನಮ್ ಕೈಲಿನೂ ಒಂದು ಇದನ್ ಮಾಡಕ್ ಆಗ್ಲಿಲ್ಲ.
ಹಾಂ. ಹ್ಮ್
ಈಗ ಇಲ್ಲಿ ಇದೆಯಲ್ಲ, ಈ ಮಲೆ ಹೋಯ್ತದು, ಅದು ಇಷ್ಟು ಬಹಳ ದೊಡ್ಡದಾಗುತ್ತೆ ಅದು.
ಹ್ಮ್ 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 ಹ್ಮ್
ಕೆಚ್ಚಲು ಬಾವು ಏನಾಗುತ್ತೆ ಅಂದ್ರೆ ಬಹಳ ಈ ಆಕಳಿಗೆ ಹೆಲ್ದಿ ಫುಲ್ ಅಲ್ಲ, ಅದು ಏನೇ ಮಾಡಿದ್ರು ಕೂಡ ಅದನ್ನ ನಾವು ಕಂಟ್ರೋಲ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ವಿತ್ ಇನ್ ಸೆಕೆಂಡ್ ಇವತ್ತು ಬಂದಿದೆ ಅಂದ್ರೆ ಟ್ರೀಟ್ಮೆಂಟ್ ಕೊಡಿಸ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕೆಚ್ಚಲು ಬಾವಿಗೆ ಏನು ಅಂದ್ರೆ ಈಗ ಸಿಕ್ಕಾಪಟ್ಟೆ ಇವು ಮೆಡಿಸಿನ್ ಇದೇ ಇದಾವೆ.
ಹ್ಮ್ ಹ್ಮ್
3 ತಾಸಲ್ಲಿ ರಿಸಲ್ಟ್ ಬರುವಂತ ಮೆಡಿಸಿನ್ ಕೂಡ ಇದಾವೆ, ಈಗೇನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದನ್ನೊಂದು ಕ್ಲೀನೆಸ್ ಇರ್ಬೇಕು ಸರ್, ಕ್ಲೀನ್ ಇರ್ಬೇಕು ಮೊದಲು ಕ್ಲೀನೆಸ್.
ಮೊದ್ಲೇ ಕ್ಲೀನ್ ಇರ್ಬೇಕ್ರಿ. ಹ್ಮ್ ಹ್ಮ್
ನೆಕ್ಸ್ಟ್ ನೀವು 24 ಅವರ್ಸ್ ಯಾವಾಗ ಬಂದ್ರು ಕೂಡ ನಮ್ದು ಶೆಡ್ ಹಿಂಗೆ ಇರುತ್ತೆ.
ಹ್ಮ್.
ನಾವು 3 ಟೈಮ್ಸ್ ತೊಳಿತೀವಿ.
ಹ್ಮ್
ನೈಟು ಹಾಲು ಕರೆದ ಮೇಲೆ ಒಂದ್ ತೊಳಿತೀವಿ, ಮಧ್ಯಾಹ್ನ 4 ಗಂಟೆಗೆ ಒಂದ್ ತೊಳಿತೀವಿ, ಬೆಳಗು ಮುಂಚೆಲೆ ಒಂದ್ 8 ಗಂಟೆಗೆ ಒಂದ್ ತೊಳಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಕ್ಲೀನೆಸ್ ಇದ್ರೆ ಕೆಚ್ಚಲು ಬಾವು ಬರಲ್ಲ, ಕ್ಲೀನೆಸ್ ಇಲ್ದಿದ್ರೆ ಕೆಚ್ಚಲು ಬಾವು ಮಾತ್ರ ಕಟ್ಟಿಟ್ಟದ್ ಬುತ್ತಿ.
ಹ್ಮ್. ಹ್ಮ್
ಹೌದು ಸರ್, ಯಾಕಂದ್ರೆ ಕೆಚ್ಚಲು ಬಾವು ಬಂದ್ರೇನೆ ಹಾಲು 10 ಲೀಟರ್ ಹಿಂಡುವಂತ ಆಕಳು 4-5 ಲೀಟರ್ ಹಿಂಡುವಂತ ಸಂಭವ ಬಂದೇ ಬರುತ್ತೆ.
ಹ್ಮ್. ಹೋ.
ಕೆಚ್ಚಲು ಬಾವು is dangerous.
ಹ್ಮ್.
ಅದನ್ನ ಕೆಚ್ಚಲು ಬಾವು ಮಾತ್ರ ಎನಿ ಕಂಡೀಷನ್ ಅದನ್ನ ಅಲ್ಲೇ ಹೋಗ್ಬಿಡುತ್ತೆ.
ನಮ್ಮ ಇಳುವರಿ ಇಲ್ಲೇ ಹೋಗ್ಬಿಡುತ್ತೆ ಕೆಚ್ಚಲು ಬಾವು. ಹ್ಮ್ ಹ್ಮ್.
ಪ್ರತಿಯೊಬ್ಬ ರೈತರು ಸೋಲಬೇಕಾದ ಕಾರಣ ಕೆಚ್ಚಲು ಬಾವಿಲಿಂದಾನೆ.
ಕೆಚ್ಚಲು ಬಾವು.
ಹೌದು. ಮತ್ತೆ ಇದಕ್ಕ ಲಿಂಪಿ ಸ್ಕಿನ್ ಅಂತ ಬರ್ತವೆ, ಕಾಲ್ಬಾಯಿ ಜ್ವರ ಅಂತ ಬರುತ್ತೆ.
ಹ್ಮ್ ಹ್ಮ್.
ಅಂತವ್ ಏನಿದ್ರು ವ್ಯಾಕ್ಸಿನ್ ವರ್ಷ ವರ್ಷ ವ್ಯಾಕ್ಸಿನ್ ಮಾಡ್ಬೇಕು.
ನೀವು ಮಾಡ್ತೀರಾ ಅಥವಾ ಡಾಕ್ಟರ್ಸ್?
ಹೌದು ಸರ್, ನಾವು ಟ್ರೀಟ್ಮೆಂಟ್ ಈ ಸದ್ಯದ ಮಟ್ಟಿಗೆ ನಾವೇ ಮಾಡ್ತಾ ಇದ್ದೀವಿ, ನಾವೇ ಡಾಕ್ಟರ್ ಎಲ್ಲ.
ನೀವೇ ಡಾಕ್ಟರ್ ಆಗ್ಬಿಟ್ರಿ.
ಈ ನಮ್ಮ ಅನುಭವದ ಪ್ರಕಾರ, ನನಗೆ ಅನುಭವ ಆಗಿದ್ದ ಪ್ರಕಾರ ಹೇಳಿದ್ರೆ ಎಲ್ಲ ನಾನೇ ಮಾಡ್ಕೊಂತಾ ಇದ್ದೀನಿ ಈಗ.
ಹ್ಮ್ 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 ಹ್ಮ್.
ಈಗೇನ್ ತೊಂದ್ರೆ ಇಲ್ಲ.
ಮೊದಲು ಅದಕ್ಕೆ ಮುಂಚೆ ಡಾಕ್ಟರ್ನ ಬಳಸ.
ಡಾಕ್ಟರ್ ಬಳಸ್ತಿದ್ವಿ. ಡಾಕ್ಟರ್ ನಮ್ಮಲ್ಲಿ ಸರಿಯಾದ ಟೈಮಿಗೆ ಸಿಗ್ಲಿಲ್ಲ, ಅವರು ಬಂದಾಗೆ ನಾವು ಟ್ರೀಟ್ಮೆಂಟ್ ಮಾಡಿಸ್ಬೇಕಾಯ್ತಲ್ಲ.
ಹ್ಮ್ ಹ್ಮ್
ಇದನ್ನ ನನ್ನ ಒಂದೆರಡು ಹಸುಗಳು ತೀರೋದು, ಸಂದರ್ಭ. ಈಗ ಇದರಲ್ಲಿ ಲಾಭನೇ ಅಂತ ಮಾಡ್ಬಾರ್ದು ಸರ್ ಇದನ್ನ. ನಾವು ಇದು ನಷ್ಟ ಲಾಭ ಎರಡು ಕಂಡುಕೊಳ್ಳೇ ಮಾಡ್ಬೇಕು ಸರ್. ಈಗ ಯಾರ್ದೋ ದುಡ್ಡಿದೆ, 10 ಹಸುಗಳನ್ನ ಒಮ್ಮೆ ತಂದು ನಾನು ಮಾಡ್ತೀನಿ, ಲೇಬರ್ ನಚ್ಚಿ ಮಾಡ್ತೀನಿ ಅಂದ್ರೆ ಆಗಲ್ಲ ಸರ್ ಇದು.
ಓ, ನಾವೇ ಸ್ವತಃ ಕೈ ಮುಟ್ಟ
ಸ್ವತಃ ನಾವೇ ಲೇಬರ್ಸ್ ಕೂಡ ಇದ್ರು ಕೂಡ ನಾನು ಫೀಡ್ನೆಸ್ ನಾನ್ ಮಾಡ್ತಿದ್ದೆ, ಮತ್ತೆ ಅವಕ್ಕೆ ಹಿಂಡೋದು, ಹಾಲು ಕರೆಯೋದು ನಾನ್ ಮಾಡ್ತಿದ್ದೆ, ಲೇಬರ್ಸ್ ನ ಹಚ್ತಿದ್ದಿಲ್ಲ.
ಹಾಲು ಕರೆದಂದ್ರೆ ಸುಮಾರು 140 ಲೀಟರ್ ಹಾಲು ಒಬ್ರೇ ಕರಿತೀರ?
ಹೌದು ಸರ್. ಎಕ್ಸ್ಪ್ರೆಸ್ ಸರ್ ನನಗೆ ಅಂದ್ರೆ ಏನು ಈಗ ರೂಢಿ ಆಗ್ಬಿಟ್ಟಿದೆ ಅದು.
ಹೆಂಗ್ ಕರಿತೀರಿ?
ಈ ಸರ್ ಈಗ ಒಂದಿನದ್ದಲ್ಲ ಇದು, ಡೇ ಒಂದ್ ದಿನಕ್ಕೆ ಎರಡು ಬೇರೆ ಕರಿಬೇಕು. ನಮಗ ಅದು ಏನೋ ಅದು ಒಂದು ಗೇಮ್ ಆಗಿತ್ತು ಅದು. ಗೇಮ್ ನಮಗ ನಮ್ದೇನ್ ಕೆಲಸ ಸರ್, ಈಗ ಸಾಯಂಕಾಲ ಒಮ್ಮೆ ಮಾರ್ನಿಂಗ್ ಒಮ್ಮೆ ಮಾಡ್ತಿದ್ವಿ, ಏನ್ ತೊಂದ್ರೆ ಇಲ್ಲ ಸರ್.
ಒಬ್ರೇ ಮಾಡ್ಬಿಡ್ತೀರ?
ಒಬ್ರೇ ಮಾಡ್ತೀವಿ ಸರ್.
ಒಂದ್ ಹಸು ಹಿಂಡಕ್ಕೆ ಎಷ್ಟು ಟೈಮ್ ತಗೊಂತೀರ?
ಸರ್ ಈಗ ಅವು ನಿಪ್ಪಲ್ಸ್ ಮೇಲೆ ಡಿಪೆಂಡ್. ಈಗ ಒಂದು ಗಟ್ಟಿ ಇರುತ್ತೆ, ಒಂದು ಮೃದು ಇರುತ್ತೆ, ಹಂಗೆ ಒಟ್ಟೊಂದು 10 ಮಿನಿಟ್ ಅಂತೂ ಬೇಕು ಸರ್.
ಗಟ್ಟಿ ಇರುತ್ತೆ, ಒಂದ್ 10 ನಿಮಿಷ ಒಂದು ಹಸು 10 ನಿಮಿಷ.
10 ನಿಮಿಷ ಬೇಕಾ? 10 ನಿಮಿಷ.
ಈಗ ಸರ್ವೇ ಸಾಮಾನ್ಯವಾಗಿ ಏನ್ ಹೇಳ್ತಾರ ಅಂದ್ರ ಹಾಲು ಕರೆಯುವ ಸಮಯ ಯಾವ್ದು ಮಾಡ್ಕೊಂಡಿರ್ತೀವಿ ಅದೇ ಸಮಯದಾಗ ಕರೆದ್ರೆ ಮಾತ್ರ ಹೈನುಗಾರಿಕೆ, ಇಲ್ಲ ಅಂದ್ರೆ ಅವು ಆಕಳಿಗೆ ತೊಂದ್ರೆ ಆಗುತ್ತೆ.
ಹೌದು ಸರ್. ಹೌದು ಸರ್. ಸರ್ ಬೆಳಿಗ್ಗೆ ನಾವು 6 ಗಂಟೆಗೆ ಹಿಂಡಲು ಸ್ಟಾರ್ಟ್ ಮಾಡಿದ್ರೆ ನಮ್ದು 7 ಗಂಟೆ 20 ನಿಮಿಷ 10:20 ನಿಮಿಷಕ್ಕೆ ಮುಗೀತದೆ. ಸಾಯಂಕಾಲನು ಅದೇ ಸಮಯಕ್ಕೆ ಸ್ಟಾರ್ಟ್ ಮಾಡ್ಬೇಕು ನಾವು. ಯಾಕಂದ್ರೆ ವೇರಿಯೇಷನ್ ಆಗುತ್ತೆ, ಒಂದು ಹಾಲು ಕಮ್ಮಿ ಬರುತ್ತೆ, ಇಲ್ಲ ಅಂದ್ರೆ ಕೆಚ್ಚು ಬಾವು ಬರುವಂತ ಸಾಧ್ಯತೆ ಬಹಳ ಇರುತ್ತೆ.
ಕೆಚ್ಚಲು ಬಾವು ಬರುತ್ತೆ.
ಹೌದು, ಸಮಯ ಹಾ ಸರ್, ಅದೇ ಈಗ ಈಗ ಹೆಂಗಂದ್ರೆ ಈ ಹಾಲು ನಮ್ ಕೈಯಲ್ಲೇ ಇದೆ, ಇದು ಎಲ್ಲಾ ಮೇಂಟೈನ್ ಮಾಡ್ಕೊಳೋದು ಕೂಡ ಪ್ರತಿ ರೈತನ ಕೈಯಲ್ಲೇ ಇದೆ.
ಈಗ ಅದನ್ನ ಕೇಳಿದ್ರೆ ನಾನು ಕೆಚ್ಚಲು ಬಾವು ಯಾವ ತರ ಅದ್ ನಿರ್ವಹಣೆ ಮಾಡ್ತೀರ ಅಂತ. ಒಂದಿಷ್ಟು ಆಹಾರ ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು.
ಹಾ ಸರ್, ಆಹಾರ ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಬಟ್ ಮಿಲ್ಕಿಂಗ್ ಮಾಡೋ ಸಂದರ್ಭದಲ್ಲಿ ಮಾತ್ರ ಕ್ಲೀನ್ ಆಗಿ ಮಿಲ್ಕಿಂಗ್ ಮಾಡ್ಬೇಕು. ತಿರ್ಗಾ ಅವನ್ನ ನಿಪ್ಪಲ್ಸ್ ತೊಳಿಬೇಕು, ನಾವು ಕರೆದ್ಮೇಲೆ ನಿಪ್ಪಲ್ಸ್ ತೊಳಿಲೇಬೇಕು.
ಕ್ಲೀನ್ ಮಾಡ್ಲೇಬೇಕ್ರಿ.
ಹೌದು, ಇಲ್ಲಾಂದ್ರೆ ಈ ತರ ನೆಲ ಚೆನ್ನಾಗಿರ್ಬೇಕು, ಮ್ಯಾಟ್ ಗೀಟ್ ಹಾಕಿದ್ರೆ ಏನ್ ತೊಂದ್ರೆ ಇಲ್ಲ.
ಅಂದ್ರ ಅದ್ರಲ್ಲಿ ಮೇಲೆ ಹಾಲಿಂದ ಏನಾರು ಜಿಡ್ಡು ಕೂಡ್ಕೊಂಡು
ಹಾ ಇಲ್ಲ, ಅದನ್ನ ಕ್ಲೀನ್ ಮಾಡ್ಲೇಬೇಕು ಸರ್, ಅದನ್ನ ಮ್ಯಾಟ್ ಕ್ಲೀನ್ ಮಾಡ್ಲೇಬೇಕು, 2 ಟೈಮ್ ಆದ್ರೂ ಕ್ಲೀನ್ ಮಾಡ್ಬೇಕು. ಅಂದ್ರೆ ಹೌದು ಹೌದು ಸರ್, ಹೌದು ಹೌದು.
ಒಟ್ಟೆ ಕ್ಲೀನ್ ಮಾಡ್ಲೇಬೇಕು ಮ್ಯಾಟ್. ಈ ಕರುಗಳನ್ನ ನೀವು ಎಲ್ಲಿ ಮತ್ತೆ ನಿರ್ವಹಣೆ ಮಾಡ್ತೀರಿ? ಯಾಕಂದ್ರೆ ಅಷ್ಟು ಎಲ್ಲ ಹಸುಗಳನ್ನ ಕಟ್ಟಿರಿ.
ಸರ್ ನಮ್ಮಲ್ಲಿ ಕರುಗಳನ್ನ ಬೆಳೆಸೋ ಇದನ್ನ ಇಟ್ಕೊಂಡಿಲ್ಲ ಸರ್. ಈಗ ಪ್ರತಿ ರೈತರು ಹೇಳ್ತಾರೆ ಕರುಗಳು ವರ್ಷಕ್ಕೊಂದ್ ಕರುಗಳು ಬಂದ್ರೆ ಲಾಭ ಅಂತ ಹೇಳ್ತಿದ್ದಾರೆ. ನಮಗ್ ಅದೇನು ಸರಿ ಅನ್ಸಿಲ್ಲ. ಯಾಕಂದ್ರೆ ವರ್ಷದಲ್ಲಿ ಈಗ 4 ತಿಂಗಳು ಆದ್ರೂ ಅವಕ್ಕೆ ಬೆಳಿಗ್ಗೆ 3 ಲೀಟರ್ ಸಾಯಂಕಾಲ 3 ಲೀಟರ್ ಹಾಲು ಕೊಡ್ಲೇಬೇಕು. ಈಗ 10 ಕರುಗಳಾದ್ರೆ 60 ಲೀಟರ್ ಹಾಲು ಅವಕ್ಕೆ ಹೋಗ್ಬಿಡುತ್ತೆ ನಮ್ಮ ಇನ್ಫ್ಲೇಷನ್ ಪ್ರಕಾರ. ಹಂಗಾಗಿ ನಾನ್ ಕರುಗಳನ್ನ ಯಾವ ಇಟ್ಕೊಂಡಿಲ್ಲ.
ಏನ್ ಮಾಡ್ತೀರಿ ಅವನ್ನ?
ಸರ್ ಏನಿಲ್ಲ, ಅವು 5,000ಕ್ಕೂ 6,000ಕ್ಕೂ ರೈತರು ತಗೊಂಡ್ ಹೋಗಿ ಹೋಗ್ತಾರೆ.
ಹುಟ್ಟಿದ ಕೂಡಲೇ ಕೊಟ್ಟ ಬಿಡ್ತಾರೆ.
ಹುಟ್ಟಿದೊಂದು 15 ದಿನ 20 ದಿನಕ್ಕೆ ಒಯ್ತಾರೆ ಸರ್, ಒಯ್ತಾರೆ.
ಈಗ ಹಂಗಲ್ರಿ, ಈಗ ಮತ್ತೆ ಆತರ ಹೋಯ್ದ್ರ ಮತ್ತೆ ಈಗ ಹಾಲು ಹಿಂಡಿರ್ತಾವ?
ಹಾ ಸರ್, ಹೆಂಗೆ? ಹಾ ಸರ್, ಇವಕ್ಕೆ ಕರುಗಳೇನ್ ಬೇಕಾಗಿಲ್ಲ ಸರ್, ಜವಾರಿ ಹಸುಗಳನ್ನೇ ಬೇಡ, ಇದು HF ಹಸುಗಳೇ ಬೇಕು.
ಯಾಕಂದ್ರೆ ನಮ್ಮ ಜವಾರಿ ಹಸುಗಳಲ್ಲಿ ಏನಾಗುತ್ತೆ ಅಂದ್ರ HF ಹಸುನ ಬೇರೆ.
ಹೌದು ಹೌದು, ಅದಕ್ಕೆ ಇದಕ್ಕೆ ಬಹಳ ಡಿಫ್ರೆನ್ಸ್ ಸರ್. ಜವಾರಿ ಹಸುಗಳು ಇದ್ರ 4 ಲೀಟರ್ ಹಾಲು, ಅದು 2 ಲೀಟರ್ ಹಾಲು ಸಮಾನ, ಅಷ್ಟು ಕ್ಲಿಯರ್ ಆಗಿರುತ್ತೆ ಜವಾರಿ ಹಸುಗಳು. ಇದು ಸರ್ ಈಗ ಫಾರ್ಮರ್ ಕೋಳಿ ಇದ್ದಂಗೆ, ಜವಾರಿ ಕೋಳಿ ಹಂಗೆ ಬೈಲರ್ ಕೋಳಿ ಹಂಗೆ ಹಂಗಿದು.
ನಮ್ಮ ಪ್ರಕಾರ, ನಾ ತಿಳ್ಕೊಂಡಿರೋ ಪ್ರಕಾರ ಸರ್, ಇದರಲ್ಲಿ ಲಾಭ ನೋಡೋಕಿನ ನಾವು ಹೆಂಗ್ ಮೇಂಟೈನ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೇನೆ ಲಾಭ ಇವತ್ತಿನ ದಿವಸ. ಇಲ್ಲ ಅಂದ್ರೆ ಮತ್ತೆ ಇದರಲ್ಲಿ ಫೀಡ್, ನಾನಾ ತರ ಫೀಡ್ ಬರುತ್ತೆ. ರವೆ ಬೂಸ, ಕಡಲೆ ಹಿಂಡಿ, ಹತ್ತಿ ಕಾಳು ಹಿಂಡಿ, ಹಿಂಗೆಲ್ಲ ಬರುತ್ತೆ.
ಹ್ಮ್ ಹ್ಞೂ ರೀ. ಹ್ಞೂ ರೀ.
ಬಟ್ ಅವನ್ನೆಲ್ಲ ಹಾಕಿದ್ರೆ ನಮಗ್ ವರ್ಕೌಟ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ನಾವು ಹಿಂಗೆಲ್ಲ ಗಾದ್ಲಿ ಎಲ್ಲ ಕ್ಲೀನ್ ಇರುತ್ತೆ.
ಹ್ಞೂ
ಇಷ್ಟೆಲ್ಲ ಕ್ಲೀನಿಂಗ್ ಇರ್ಬೇಕು.
ಈ ತರ ಕ್ಲೀನ್ ಇರ್ಬೇಕು.
ನಾವೀಗ ಬಳಸ್ತಿರೋದು ವೆಟ್ ಕೇಕು ಮತ್ತೆ ನಂದಿನಿ ಬೈಪಾಸ್ ಗೋಲ್ಡ್.
ಹ್ಮ್ ಹ್ಮ್
ನಮಗೇನು ಡೈರಿ ಅವರು ಎಲ್ಲ ಸ್ಫೂರ್ತಿದಾಯಕವಾಗಿ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿ ರೇಟ್ ಹಾಕಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೆಂಗೆ ಲೀಟ್ರ್ ಹಾಲು ರೀ?
ಏನ್ ತೊಂದ್ರೆ ಇಲ್ಲ ಸರ್. ಸರ್, ಈಗ 31 ರೂಪಾಯಿ 64 ಪೈಸೆ ಬೀಳ್ತಾ ಇದೆ.
ಹ್ಮ್
ವಿತ್ 5 rupees bonus.
ಹ್ಮ್ ಹ್ಮ್
ಒಟ್ಟೊಂದು 36 ರೂಪಾಯಿ ಬೀಳ್ತಾ ಇದೆ ರೇಟ್.
36 ರೂಪಾಯಿ ಸಿಗುತ್ತೆ ಪರ್ ಲೀಟ್ರಿಗೆ ರೀ.
ಹೌದು ಸರ್, ಹೌದು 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 ಸರ್, ಹೌದು.
ನೀವು ಹಾಲು, ಮೊಸರು ಅಥವಾ ಬೆಣ್ಣೆ ಮಾರಾಟ ಮಾಡ್ತೀರಾ?
ಹಾಂ ಸರ್, ಹಾಲು ಮೊಸರು, ಇದು ಮೊಸರು ಬೆಣ್ಣೆ ಏನು ಮಾರಲ್ಲ, ಹಾಲು ಮಾತ್ರ ಸೇಲಿಂಗ್.
ಹ್ಮ್. ಹಾಲು ಅಷ್ಟೇ.
ಹೌದು ಸರ್, ಹೌದು.
ಹ್ಮ್. ಹೆಂಗಂದ್ರೆ ಸ್ಪೆಷಲ್ ಆಗಿ ನೀವೇನಾರ ಬೆಣ್ಣೆ ಮಾರಾಟ ಆಗಿರ್ಬೋದು?
ಇಲ್ಲ ಸರ್, ಇದರಲ್ಲಿ ಬೆಣ್ಣೆ ತೆಗಿಯಕ್ಕಾಗಲ್ಲ.
ಈ ತರ ತೆಗಿಯಕ್ಕ.
ತಿಳು ಇರುತ್ತೆ ಹಾಲು.
ಹ್ಮ್ ಹ್ಮ್
ಅದೇ ಗೀರು, ಸಾಹಿವಾಲು, ದೇವ್ನಿ ಅದರಲ್ಲಿ ಬೆಣ್ಣೆ ತೆಗಿಬೋದು.
ಹ್ಮ್ ಹ್ಮ್. ಈಗ ನೀವು ಮೊದಲ ನಮ್ಗೆ ಏನ್ ಹೇಳಿದ್ರ ಅಂದ್ರ ಒಂದ್ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಅಂತ ಹೇಳಿದ್ರಿ ಸರ್.
ಹೌದು ಸರ್, ಹೌದು ಸರ್.
ಈಗ 140 ಲೀಟರ್ ಎಷ್ಟು ಸಿಗ್ಬೋದು sir per day?
Per day ನೀವು ಈಗ ಈಗ ಏನಿಲ್ಲ ಅಂದ್ರೂ ಕೂಡ ಒಂದು 4, 4,500, 5,000 ಮಟ್ಟ ಅಮೌಂಟ್ ಬೀಳುತ್ತೆ.
5,000 ಸಿಗುತ್ತೆ.
5,000, 4,500 ಅಂದ್ರೆ ಮಿನಿಮಮ್ ನಮಗ್ ಬೀಳ್ತಾ ಇದೆ ಈಗ.
ಹ್ಮ್ ಹ್ಮ್
4,500 ಅಂದ್ರೆ ತಿಂಗಳ 10 ದಿನಕ್ಕೆ 45,000 ಆಯ್ತು.
ಹ್ಮ್
45 ಮೂರ್ಲೆ ಏನಾಯ್ತು ಸರ್? 90, 1 1 30 ಆಯ್ತು.
ಹ್ಮ್.
ನಮ್ ಸೇಮ್ ಪೇಮೆಂಟ್ ಇದೆ.
1 ಲಕ್ಷ.
ಹೌದು ಸರ್,
ಸೊ ಗೆಸ್ಟೆಡ್ ಆಫೀಸರ್ ತಗೊಳ್ಳೋಂಥ ಪೇಮೆಂಟ್ ನೀವು ಈಗ BA ಓದೋದ ತಗೊಂತೀರಲ್ಲ?
ಹೌದು ಸರ್. sir, ನಾನೀಗ ಅದೇ ಸರ್, ಅದೇ ಈಗ ಹೈನುಗಾರಿಕೆ ಈಗ ಸಾಕಷ್ಟು ಜನ ಬೆಂಗಳೂರು ಬಿಟ್ಟು ಹೈನುಗಾರಿಕೆ ಮಾಡಕ್ ಬರ್ತಾ ಇದ್ದಾರೆ, ಸ್ಫೂರ್ತಿದಾಯಕ ಆಗಿದ್ದಾರೆ.
ಹ್ಮ್ ಹ್ಮ್
ನಮ್ಮೂರಲ್ಲೇ ಸಾಕಷ್ಟು ಮಂದಿ ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ ಅಂತ ಹೇಳಿದಂತ ಯುವಕರು ಇವತ್ತಿನ ದಿವಸ ನನ್ಕಿನ ಒಂದು ಆಕಳ ಜಾಸ್ತಿ ಮಾಡುವಂತಹ ಹುಮ್ಮಸ್ಸಿನಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಸ್ಫೂರ್ತಿದಾಯಕನೂ ಆಗಿದ್ದೀನಿ.
ಹ್ಮ್
ನಾನು ಇವತ್ತಿನ ದಿವಸ ಹೈನುಗಾರಿಕೆಯಲ್ಲಿ ನಾನು ಕಲ್ತಂತಹ ಇದು ಕಲಿಕೆನ ನಾನು ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ನಾನೇ ಒಬ್ನೇ ಬೆಳೆಯೋದ್ ಬೇಡ, ಚೆನ್ನಾಗಿ ಎಲ್ಲಾರು ಮಾಡ್ಲಿ, ಎಲ್ಲರೂ ಫೀಡಿಂಗ್ ಮಾಡ್ಲಿ, ಎಲ್ಲಾರು ಚೆನ್ನಾಗಿ ಹೈನುಗಾರಿಕೆ ಮಾಡ್ಲಿ ಅಂತೆಲ್ಲ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನನ್ಗೇನ್ ತೊಂದ್ರೆ.
ಹ್ಮ್ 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 ಹ್ಮ್. ಸರ್, ನೀವು ಒಂದು ಟ್ರಿಪ್ಸ್ ಅಗದಿ ಈಸಿಯಾಗಿ ಒಂದು ಟಿಪ್ಸ್ ಅಂತಂದ್ರ ಒಂದು ಆಕಳ ಸಾಕಾಣಿಕೆ ಮಾಡ್ಬೇಕಂದ್ರೆ ಯಾವ ತರ ಮಾಡ್ಬೇಕು?
ಹಾ ಸರ್. ಸರ್, ಒಂದ್ ಆಕಳ ಮಾಡಿದ್ರೆ ಲಾಭದಾಯಕ ಅಲ್ಲ ಸರ್ ನಮ್ಮ ಅನುಭವದ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ನಮ್ಮ ಮನೆಗೆ ನಮ್ದು ಒಂದು ಸಣ್ಣ ಮಹಿಳೆ ಮಾಡ್ಬೇಕಾದ್ರೆ ಒಂದು ಎರಡು ಮಾಡ್ಕೋಬಹುದು ಸರ್, ಏನ್ ಅಭ್ಯಂತರ ಇಲ್ಲ.
ಹ್ಮ್
ಅವ್ರದ್ದು ಹಿಂಗ್ ಡೈಲಿ ಪೇಮೆಂಟ್ ಬೀಳುವಂಥದ್ದು ಸಾಧ್ಯತೆ ಇದ್ದೇ ಇರುತ್ತೆ.
ಮಾಡ್ಕೊ ಈ ತರ ಹುಡುಗರು ನಾ ನಿಮ್ಮಂತ ಯುವಕರು ಮಾಡ್ಬೇಕಂದ್ರ?
ಸರ್, ಯುವಕರಿಗೆ ನಾನು ಹೇಳ್ಬೇಕಂದ್ರೆ ಹೈನುಗಾರಿಕೆ is best work. ಈಗ ಎಜುಕೇಶನ್ಗೆ ನಾವ್ ಎಲ್ಲಿ ಹೋಗ್ಬೇಕಾದ್ರೂ ಲಂಚ ಕೊಡ್ಲೇಬೇಕು ಸರ್. ಪ್ರತಿಯೊಂದು ನಿಮ್ಗೆ ಗೊತ್ತಿದ್ದ ಐತಿ.
ನೌಕರಿ ಬೇಕಂದ್ರ.
ಈಗ 10 ಲಕ್ಷ 20 ಲಕ್ಷ ಲಂಚ ಬಿಡ್ತಾರೆ. ಅದೇ 10 ಲಕ್ಷನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾವು ತಿಂಗಳ 1 ಲಕ್ಷ ರೂಪಾಯಿ ಪೇಮೆಂಟ್ ಕಾಣ್ತೀವಿ.
ಜೊತೆ ತಾಯಿ ತಂದೆ ಪಕ್ಕಕ್ಕೆ.
ತಾಯಿ ತಂದೆ ಜೊತೆ ಪ್ರೀತಿ ಜೊತೆ ಇರ್ತೀವಿ. ಮತ್ತೆ ನಮ್ದೇ ಆದ ಒಂದ್ ಸ್ವಂತ ಬಿಸ್ನೆಸ್ ಇರುತ್ತೆ. ಇದಕ್ ನಾ ಯಾರು ಸರ್ ಜಜ್ಮೆಂಟ್ ಮಾಡೋರು ಯಾರು ಇಲ್ಲ ಇದ್ರಲ್ಲಿ. ನಾನು ಬೆಳಿಗ್ಗೆ 4 ಗಂಟೆಗೆ ಎದ್ದು ನಂದು 2 ತಾಸು 2 ಅವರ್ ಕೆಲಸ. 7 ಗಂಟೆಗೆ ಎಲ್ಲ ಫ್ರೀ ಆಗ್ತೀನಿ. 7 ಗಂಟೆಲಿಂತ 4 ಗಂಟೆ ಮಟ್ಟ ನಾನು ಫ್ರೀ ಬರ್ಡ್. ನನ್ನ ಯಾರು ಕೇಳೋರಿಲ್ಲ, ಇಂಥದ್ ಮಾಡುವಂತ ಅನ್ನೋರಿಲ್ಲ. ಮತ್ತೆ ತಿರ್ಗಾ ನಾನು Join ನಾನು 4 ಗಂಟೆಗೆ ಸರ್ 8ರಿಂದ 9 ತಾಸು ಕೆಲಸ ಮಾಡಿದ್ರು ಕೂಡ ಇವತ್ತಿನ MNC ಕಂಪ್ನಿಯಲ್ಲಿ ಅವ್ರಿಗೆ 15ರಿಂದ 18 ಸಾವಿರ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಸ್ಯಾಲ್ರಿ ಕೊಡ್ತಾರೆ.
ಏನ್ ಸಾಲತ್ತೆ ಸರ್? ರೂಮ್ ಬಾಡಿಗೆ, ಅವ್ರದ್ದು ಊಟದ ಖರ್ಚು, ಮತ್ತೆ ಅದನ್ನೆಲ್ಲ ಅವರು ಅರ್ಥ ಮಾಡ್ಕೊಂಡ್ರೆ ಅಲ್ಲಿ ಹೋಗಿ ದುಡುಕಿನ ಇಲ್ಲಿ ದುಡ್ಕೊಳೋದು ಬಹಳ ಯೋಗ್ಯ.
ಅವರು ಬೆಂಗಳೂರು ಅಂತ ಸಿಟಿಯಲ್ಲಿ ಇರ್ಬೇಕು ಮತ್ತೆ. ಭಾಳ ಅವಶ್ಯ.
ಹೌದು ಸರ್.
ಈಗ ಆಹಾರ ಈಗ ನಮ್ಗ ನೇಫರ್ ಹುಲ್ ತೋರ್ಸ್ರಿ, ಜೊತೆಗೆ ಇದಕ್ಕೆ ಕೊಡುವಂತ ಫುಡ್ ಅಂತ ತೋರ್ಸ್ರಿ.
ಹಾ ಸರ್, ತೋರ್ಸ್ ಬನ್ನಿ ಸರ್, ಬನ್ನಿ ಬನ್ನಿ.
ಈ ಎಷ್ಟು ಮರಿ ಇರೋದ್ಲೆ ಮಾರಾಟ ಮಾಡ್ಬಿಡ್ತೀರಿ.
ಹೌದು, ಇದು ಗಂಡು ಕರ ಸರ್. ಇದು ಇದು ಇಲ್ಲಿ ಹೆಣ್ಗರ ಗಂಡು ಕರ ಸರ್.
ಗಂಡು ಕರ. ಹೆಣ್ಣು ಕರ ಆದ್ರೆ ಹೆಂಗ್ ಮಾರ್ತೀರಿ, ಗಂಡು ಕರ ಆದ್ರೆ ಹೆಂಗ್?
ಇದನ್ನ ಆಲ್ಮೋಸ್ಟ್ ಅಲ್ಲಿ ಮಾರಲ್ಲ ನಾವು, ಅವು ಕಟಗರು ಒಯ್ತಾರೆ, ಹಂಗಾಗಿ ನಾವು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಇರೋಷ್ಟು ತನ ಇರ್ತವೆ. ಯಾರಾದ್ರೂ ಚೆನ್ನಾಗಿ ಜೋಪಾನ ಮಾಡ್ಕೊಂತಾರಂದ್ರೆ ಕೊಡ್ತೀವಿ. ಹೌದು, ಫ್ರೀ ಆಗಿ ಕೊಡ್ತೀವಿ ಸರ್.
ಯಾರ್ಯಾರ ಫ್ರೀಯಾಗೆ ಕೊಟ್ಬಿಡ್ತೀರಿ. ಹಾಂ, ಇದು ಏನು ಫೀಡ್ ರೀ?
ಫೀಡ್ ಸರ್, ಇದು ವೆಟ್ ಕೇಕ್ ಅಂತ ಬಾಗಲಕೋಟೆಯಿಂದ ಬರುತ್ತೆ.
ಏನು ಸರ್ ಇದು?
Wet cake, wet cake.
ಇದನ್ನ ಎಷ್ಟು ಟೈಮ್ ಕೊಡ್ತೀರಿ?
ಸರ್, ನಾವು ಈ ಸದ್ಯದ ಮಟ್ಟಿಗೆ ಒಂದು 2 ಟೈಮ್ ಕೊಡ್ತಾ ಇದ್ದೀವಿ. 2-2 kg ಹಂಗೆ, 2-2 kg ಒಂದು ಹಸು ಕೊಡ್ತಾ ಇದೀವಿ ಸರ್.
2-2 kg ಹಂಗ ಒಂದು ಹಸುಗೆ ರೀ. ಹ್ಮ್
ಮತ್ತೆ ಈಗ ಇಲ್ಲಿ ಏನಿದೆ ಅಲ್ಲ, ಇದು ನಂದಿನಿ ಗೋಲ್ಡ್ ಫೀಡ್ ಅಂತ
ಹ್ಮ್ ಹ್ಮ್ ಇದೇನೇ ಇಲ್ಲೇ ನಿಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಸಿಗುತ್ತೆ.
ಸಹಕಾರ ಸಂಘದಲ್ಲಿ ಸಿಗುತ್ತೆ. ಚೆನ್ನಾಗಿದೆ ಸರ್ ರಿಸಲ್ಟು.
ಹ್ಮ್
ಇದನ್ನ ನಾನು 3 kg ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ 3 kg ಕೊಡ್ತೀರಿ ಪರ್ ಡೇನ?
3 kg ಕೊಡ್ತಾ ಫರ್ ಟೈಮ್.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
9 ರೂಪಾಯಿ 10 ರೂಪಾಯಿ ಸಿಗ್ತಾರೆ.
9 ರೂಪಾಯಿ 10 ರೂಪಾಯಿ ಬರುತ್ತೆ. ಅಂದ್ರೆ ಒಂದು ಹಸುಗೆ ಅಂತಂದ್ರೆ 9 18 ರೂಪಾಯಿ ಬೆಳಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ ಕೊಡ್ತೀರಿ.
2 kg. ಹೌದು ಹೌದು ಹೌದು.
ಇದೇನು?
ಅದು ಕ್ಯಾಪ್ಸಲ್ ಗೋಲ್ಡ್ ಅಂತ ನಾವು ಆಕಳುಗಳಿಗೆ ಇದನ್ನ ಯೂಸ್ ಮಾಡ್ತಾ ಇದ್ವಿ ಟಾನಿಕ್ನ.
ಏನು ಅದು ಫುಡ್ ಅದು?
ಇದು ಟಾನಿಕ್.
ಹ್ಮ್
ಈಗ ಹುಡ್ರಿಗೆ ಸಣ್ಣ ಮಕ್ಕಳಿಗೆ ಹಂಗೆ ಕುಡಿಸ್ತೀವಿ, ಹಂಗೆ ನಾವು ಇವಕ್ಕೆಲ್ಲ ಹಾಕ್ತಾ ಇದೀವಿ, ದಷ್ಟ ಪುಷ್ಟವಾಗಿ ಇರ್ಲಿ ಅಂತ.
ಹ್ಮ್
ಏನ್ ತೊಂದರೆ ಇಲ್ಲ ಸರ್. ಕೊಡ್ತಾರೆ.
ಇದು ನಂದಿನಿ ಅವ್ರದ್ದು.
ನಂದಿನಿ ಅವರು ಇದನ್ನು ಫರ್ 100 ಗ್ರಾಮ್ ಕೊಡ್ತಾ ಇದ್ವಿ.
ಇದು mixture, mineral mixture.
Mineral mixer
ಹ್ಮ್ ಹ್ಮ್
ಇದನ್ನ ಹಾಕಿದ್ರೆ ಹಾಲು ಜಾಸ್ತಿ ಕೊಡುತ್ತೆ. ಅನಂತರ ಇದು ಬರುತ್ತೆ ಗೇಜ್.
ಹ್ಮ್ ಎಸ್.
ಗೇಜ್ ಬರುತ್ತೆ. ಹೌದು ಹೌದು.
ಗೇಜ್ ಎಲ್ಲ ಅಂತ ತೊಗೊಳಲ್ಲ.
ಈ ಒಟ್ಟು ಮೊದಲೇ ಸ್ಟಾಕ್ ಮಾಡ್ಕೊಂತೀರಿ.
ಹಾಂ ಸರ್.
ಒಂದು 4, 4.5. ಹೌದು, ಇದನ್ನಷ್ಟೇ ಹಾಕ್ತೀವಿ ನಾವು.
ಫೀಡ್ 4 4 ಅಂದ್ರೆ ಟೈಮೇ ಮಾಡ್ಕೊಂಡಿರ್ತೀರ.
ರಾತ್ರಿ 8 ಗಂಟೆಗೆ ಇದನ್ನ ಹಾಕ್ತೀವಿ. ನಂದಿನಿದು ಸರ್. ಇದೆ ನಮ್ಮಲ್ಲಿ ಸಿಗುವಂತ ಕಡ್ಲಿ ಒಟ್ಟು, ಶೇಂಗಾದ ಒಟ್ಟು ಪ್ರತಿಯೊಂದು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಏನಂದ್ರೆ ಇದು ನಮ್ಗೆ ಈಗ ಡೈರೆಕ್ಟ್ ಮೆಕ್ಕೆಜೋಳ ಕಟಾವು ಮಾಡಿ ಹಾಕ್ತಾರೆ ಬೆಂಗಳೂರು ಸೈಡ್ ಎಲ್ಲ, ನಮ್ಮಲ್ಲಿ ಸಿಗಲ್ಲ ಅದು.
ಹ್ಮ್ ಹ್ಮ್
ಈಗ 360 ದಿನ ಸಿಗಲ್ಲ.
ಹ್ಮ್
360 ದಿನ ಸಿಗುವಂಥದ್ದು ಇದು ಕಡಲೆ ಒಟ್ಟು, ಶೇಂಗಾದ ಒಟ್ಟು, ಇವನ್ನೆರಡು ಮಿಕ್ಸ್ ಮಾಡಿ ನಾನು ಸ್ಟಾಕ್ ಮಾಡ್ಕೊಂಡಿರ್ತೀನಿ ಒಂದು ವರ್ಷ ಆಗುವಷ್ಟು.
ಹ್ಮ್ ಹ್ಮ್
ಇದನ್ನೇ ನಾನು ಕಂಟಿನ್ಯೂ ಮಾಡಿದ್ದೀನಿ ಈಗ.
ಒಂದು ವರ್ಷ?
ಹೌದು ಸರ್.
ಒಂದು ವರ್ಷ ಸ್ಟಾಕ್ ಮಾಡಕ್ಕೆ ಎಷ್ಟು ಬೇಕು?
ಸರ್, ನಮ್ಗೆ 25 ಗಾಡಿ ಹೋಗ್ಬೇಕು, 25 ಟ್ರಿಪ್ ಬೇಕು.
25 ಗಾಡಿ ಬೇಕು. ಒಂದು ಹಸುಗೆ ಎಷ್ಟು ಗಾಡಿ ಬೇಕಾಗುತ್ತೆ?
ಸರ್, ವರ್ಷಕ್ಕೆ ಒಂದ್ 2 ಗಾಡಿ ಹೋಗುತ್ತೆ ಒಂದು ವರ್ಷ.
ಬೇಕ್ರಿ.
ಹೌದು. ಬಿಳಿಜೋಳದ ನೀವು ತಡಿ ಸರ್, ಅದು ಕಟ್ ಮಾಡ್ಕೊಂಬರನ್ರಿ.
ಹ್ಮ್
ಹ್ಞೂ, ಅಂದ್ರೆ ಚೆನ್ನಾಗಿರ್ತೈತಿ.
ಮತ್ತೆ ಸರ್, ಇದು ನೇಪಿಯರ್ ಅಂತ.
ಹ್ಮ್ ಹ್ಮ್
ನಾವು ರೆಡ್ ನೇಪಿಯರ್ ಆ ನೇಪಿಯರ್ ಇಲ್ಲ, ಇದು ಲೋಕಲ್ಲೇ ನಮ್ದು ಸಿಗುವಂಥದ್ದು ನೇಪಿಯರ್ ಹಚ್ಚಿದೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಒಂದ್ ಟೈಮ್ ಅಷ್ಟೇ ಬಳಸ್ತೀವಿ.
ಹ್ಮ್ ಹ್ಮ್
ಏನೋ ನಮ್ ಕಡ್ಲಿ ಒಟ್ಟು ಸ್ವಲ್ಪ ಇದ್ದಾಗ ಇದನ್ನ ಬಳಸ್ತೀವಿ.
ಹ್ಮ್
ಇದು ನಮಗೇನು ಬೇಕಾಗಿಲ್ಲ, ಹಸಿ ಮೇವು ಏನ್ ಬೇಕಾಗಿಲ್ಲ ಸರ್, ಗ್ರೀನ್ ಏನ್ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ದು ಡ್ರೈ ಫುಡ್ ಇದ್ರೆ ಸಾಕು
ಈ ಡ್ರೈ ಫುಡ್ಗೆ ಈ ಹಸಿರು ಫುಡ್ಗೆ ಏನು?
ಸರ್. ಈಗ ಇದನ್ನ ಏಕ ಟೈಮ್ ಬಳಸೋದ್ರಿಂದ, ಆಲ್ ಟೈಮ್ ಬಳಸೋದ್ರಿಂದ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
HF ಹಸುಗಳಲ್ಲಿ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ಹ್ಮ್
ಡ್ರೈ ಫುಡ್ ಬಳಸೋದ್ರಿಂದ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಮ್
ಆದ್ದರಿಂದ ನಾವು ಅದನ್ನೇ ಕಂಟಿನ್ಯೂ ಮಾಡಿದ್ವಿ. ನಾವು 8 ವರ್ಷ ಬಳಸಿದ್ರು ಕೂಡ ಅದನ್ನೇ ಮಾಡಿದ್ವಿ. ಇದನ್ನ ಈ ವರ್ಷ ಬೆಳೆಸಿರೋದು ಇದನ್ನ.
ಹ್ಮ್
ಇದು ನಮಗೇನು ಸೂಕ್ತವಾಗಿಲ್ಲ. ನಾವು ಸೇಮ್ ಪ್ರಾಡಕ್ಟ್ ಸೇಮ್ ಮಿಲ್ಕಿಂಗೇ ಬರ್ತಾ ಇದೆ.
ಹ್ಮ್ ಇರ್ಲಿ. ಹ್ಮ್
ಇದನ್ನ 2 ಟೈಮ್ ಬಳಸಿದ್ರು ಸೇಮೇ ಬರುತ್ತೆ, ಅದನ್ನ 2 ಟೈಮ್ ಬಳಸಿದ್ರು ಸೇಮೇ ಬರುತ್ತೆ ಸರ್.
ಸರಿ.
ಒಂದು ದಿನಕ್ಕೆ ಸರಾಸರಿ ಒಂದು 30ರಿಂದ 35 ಕೆಜಿ ಒಂದು ಹಸುಗಳಿಗೆ ಇದು ನೇಪಿಯರ್ ಆಲಿ, ಅದು ಫೀಡಿಂಗ್ ಆಲಿ ಬೇಕೇ ಬೇಕು.
ಹ್ಮ್ 35.
35 ಕೆಜಿ ಬೇಕು ಸರ್.
ನೀರು?
ನೀರು ಸರಾಸರಿ ಸರ್ ಅವು ಕುಡ್ದಷ್ಟಂತೂ ಕುಡಿಸ್ತಾ ಇರ್ತೀವಿ.
ಹ್ಮ್
ಅನ್ಲಿಮಿಟ್ ನೀರು ಅಂದ್ರೆ ದೇಹಕ್ಕೆ ಎಷ್ಟು ನೀರಿದ್ರು ಕೂಡ ಆರೋಗ್ಯವಾಗಿರ್ತಾವ ನಾವು.
ಒಟ್ಟು ನೀರು ಜಾಸ್ತಿ ಕೊಡ್ಸರ್ ಬೆಸ್ಟ್.
ಹೌದು ಹೌದು ಹೌದು
ಸ್ಲೋ ಸ್ಲೋ ಬನ್ನಿ, ಸ್ಲೋ ಬನ್ನಿ. ಫುಟ್ಬಾಲ್ ಕುತ್ತಿಗೆ.
ಒಟ್ಟು ಆಹಾರ ಕೊಡೋದು ಟೈಮಿಂಗ್
ಹೌದು ಸರ್. ಅದನ್ನೊಂದು ಹೇಳ್ತೀನಿ ನಾನು, ರೆಸ್ಟಿಂಗ್ ಎಷ್ಟು ಮಾಡ್ಬೇಕಂತ.
ಯಾವ ಥರ?
ಈಗ ಬೆಳಿಗ್ಗೆ ಕಂಡೀಷನ್ ಆಗಿ 8 ಗಂಟೆಗೆ ನೀರು ಕುಡಿದ್ರೆ ತಿರ್ಗಾ ಅವಕ್ಕೆ ಕಿರಿಕಿರಿ ಕೊಡೋಂಗಿಲ್ಲ.
ಹ್ಞೂ ಹ್ಞೂ ರೀ.
ಮತ್ತೆ 4 ಗಂಟೆ ಮೇಟಾನು ಹಿಂಗ್ ಮಲಕ್ ಹಾಕ್ಬೇಕು ಸರ್.
ಎಷ್ಟು ಗಂಟೆಲಿಂದ ಸ್ಟಾರ್ಟ್ ರೀ ಸರ?
ಸರ್, 8 ಗಂಟೆಲಿಂತ ಈ ತರ ಮಲಕ್ ಹಾಕ್ಬೇಕು.
ಹ್ಞೂ.
ಹೇಳ್ರಿ.
ಒಟ್ಟು ಬೆಳಗ್ಗೆ ಟೈಮಿಂಗ್ ಯಾವ ಥರ ರೀ ಆಹಾರ ಕೊಡೋದು?
ಸರ್, ಬೆಳಿಗ್ಗೆ ನಾವು 4 ಗಂಟೆಗೆ ಹೊಟ್ಟಾಕಿರ್ತೀವಲ್ಲ, ಮತ್ತೆ ನೆಕ್ಸ್ಟ್ ಫೀಡಿಂಗ್ ಮಾಡ್ತೀವಿ.
ಹ್ಮ್ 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 ಈ ಥರ ಮಲ್ಕ್ ಹಾಕ್ಬೇಕ್ರಿ.
ನೀರು ಕುಡಿಸಿದ್ಮೇಲೆ ಈ ತರ ಮಲಕ್ ಹಾಕ್ಬೇಕು ಸರ್ ಅದು. ಹೌದು, ಮಿನಿಮಮ್ 8 ಅವರ್ ಆದ್ರೂ ಮಲಕ್ ಹಾಕ್ಲೇಬೇಕು.
ಹ್ಮ್ ಹ್ಮ್
8 ಅವರ್ ಮಲಕ್ ಹಾಕಿದ್ರೆ ಅವಕ್ಕೂರ್ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಏನಾಗುತ್ತೆ, ಫುಡ್ ಪಾಯ್ಸನ್ ಆಗುವಂತ ಸಾಧ್ಯತೆ ಬಹಳ ಇರುತ್ತೆ.
ಹೋ ಹೋ ಹೋ
100% ಫುಡ್ ಪಾಯ್ಸನ್ ಆಗುತ್ತೆ. ಈ ತರ ನಮ್ಮ ಎಲ್ಲಾ ಹಸುಗಳು ಏನ್ ಮಾಡ್ತವೆ, ಮಲಗಿ ಫೀಡ್ ಆಗ್ತವೆ,
ಹ್ಮ್ ಹ್ಮ್
ಮಲಕ್ ಆಗ್ತವೆ. ರಿಟರ್ನ್ಸ್ ಫೀಡ್ ಬಾಯಿಗೆ ಬರುತ್ತೆ, ಅದನ್ನೇ ಮಲಕ್ ಮಾಡ್ತವೆ ಅಷ್ಟೇ.
ಹೋ ಹೋ ಅಂದ್ರೆ
ರೆಸ್ಟಿಂಗ್ ಬೇಕೇ ಬೇಕು ಸರ್, ಟೈಮ್ ಟು ಟೈಮ್. ನಾವು ಬೆಳಗ್ಗೆ ಅಂತ ಯಾವ ಟೈಮಿಗೆ ಸರ್ ರೊಟೇಷನ್ 4 ಗಂಟೆಗೆ ನಾವು ಬೆಳಿಗ್ಗೆ ಎದ್ದು ಬರ್ತೀವಿ.
ಇದು ರೊಟೇಷನ್ ಹೇಳ್ಬಿಡ್ರಿ, ರೊಟೇಷನ್ ಬೆಳಗ್ಗೆ ತಾನೆ. ಹ್ಮ್
ಎಲ್ಲ ಅದನ್ನ ಗೊಬ್ಬರ ಸ್ವಲ್ಪ ಸೈಡ್ ಮಾಡ್ಕೊಂತೀವಿ. ತಿರ್ಗಾ ಎಲ್ಲವಕ್ಕೂ ಒಂದು 20 kg 20 kg ಅಷ್ಟು ಕಡ್ಲಿ ಒಟ್ಟು ಕೊಡ್ತೀವಿ, 20 kg ಅಷ್ಟು ಕಡ್ಲಿ ಒಟ್ಟು ಕೊಡ್ತೀವಿ.
ಹ್ಮ್
ಪ್ರತಿಯೊಂದು ತಿಂದ್ಮೇಲೆ ನಾವು ಹಾಲು ಕರ್ಕೊಂತೀವಿ.
ಹ್ಮ್
ಹಾಲು ಕರ್ಕೊಂಡ್ಮೇಲೆ ಏನ್ ಮಾಡ್ತೀವಿ, ಹಾಲು ಡೈರಿಗೆ ಹಾಕಿ ಬಂದ್ಮೇಲೆ ಫೀಡ್ ಕೊಡ್ತೀವಿ.
ಹ್ಮ್ ಹ್ಮ್
ವೆಟ್ ಕೇಕು ನಂದಿನಿ ಫೀಡ್ ಕೊಟ್ಮೇಲೆ ತಿರ್ಗಾ ಇದಕ್ಕೆ ನಾವು ನೀರ್ ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಇದಕ್ಕೆ ದೋಣಿಗೆ ನೀರು ಬಿಟ್ಬಿಡ್ತೀವಿ.
ಈ ಗ್ವಾದ್ಲಿಗೆ ನೀರ್ ಬಿಡ್ತೀವಿ.
ಹ್ಮ್
ಅನ್ಲಿಮಿಟೆಡ್ ಎಷ್ಟಾದ್ರೂ ಕುಡ್ಕೋಬಹುದು.
ಹ್ಮ್ ಹ್ಮ್
ನೀರ್ ಕುಡ್ಕೊಂಡ್ಮೇಲೆ ಅದನ್ನ ಕ್ಲೀನ್ ಮಾಡಿದ್ಮೇಲೆ ನಾವೆಲ್ಲ ಅದನ್ನ ತೆಪ್ಪೆ ಗಿಪ್ಪೆ ತೆಗೆದು ಕ್ಲೀನ್ ಮಾಡ್ತೀವಿ.
ಹ್ಮ್
ಕ್ಲೀನ್ ಮಾಡಿ ಅದು ಮಲಗಿದ್ಮೇಲೆ ಚೆನ್ನಾಗಿ ಫ್ಯಾನ್ ಇರ್ತವೆ, ಅವಕ್ಕೇನು ತೊಂದರೆ ಆಗದ ಹಾಗೆ ಮಲಗ್ತವೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ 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 ಎಲ್ಲಿವರೆಗೆ ರೀ?
ಸರ್, ಮತ್ತೆ ತಿರ್ಗಾ 4 ಗಂಟೆ ಮಟ, 4 ಗಂಟೆವರೆಗೂ ಹೇಳಲ್ಲ ಹೇಳಲ್ಲ ಸರ್, ಹೇಳಲ್ಲ.
4 ಗಂಟೆವರೆಗೆ ಏನಿಲ್ಲ.
ನೀವು ಬಂದಾಗ ಎಲ್ಲ ಮಲಗಿದ್ವು, ಅಲ್ಲೊಂದು ಅಲ್ಲೊಂದು ಮಲಗಿದ್ವು, ಅವು ಯಾವ ಹೇಳಲ್ಲ.
ಹಾಂ ಹಾಂ ಹಾಂ
ನಾವು ಎಂಟ್ರಿ ಆದ್ರೆ ಅವು ಎದ್ದೇ ಹೇಳ್ತವೆ
ಹ್ಮ್ ಅಲ್ಲಿಂದ ಮತ್ತೇನು ಕೊಡ್ತೀರಿ 4 ಗಂಟೆ ಆಯ್ತು?
ಸರ್. 4 ಗಂಟೆ ಸೇಮ್ ಬೆಳಿಗ್ಗೆ ಹೆಂಗೆ ಹಂಗೆ ಸೇಮ್ ಕೊಡ್ತೀವಿ.
ಹಾಲು ಹಿಂಡೋದಾಗಿರೋದು.
ಮತ್ತೆ ಹೊಟ್ಟು ಹಾಕ್ತಿವಿ. ಹೊಟ್ಟು ಹಾಕಿದ್ಮೇಲೆ ಎಲ್ಲ ಗೊಬ್ಬರ ಕ್ಲೀನ್ ಮಾಡ್ತೀವಿ, ವಾಶ್ ಮಾಡ್ಕೊಂತೀವಿ, ಹಾಲು ಕರಿತೀವಿ.
ಹ್ಮ್ ಹ್ಮ್
ಮತ್ತೆ ತಿರ್ಗಾ 8 ಗಂಟೆಗೆ ಫೀಡಿಂಗ್ ಕೊಡ್ತೀವಿ.
ಹ್ಮ್
ಮತ್ತೆ ನೈಟ್ ಎಲ್ಲ ನೀರ್ ಬಿಟ್ಟಿರ್ತೀವಿ, ನೀರೆಲ್ಲ ಕುಡ್ಕೊಂತವೆ. ಮತ್ತೆ ನೈಟ್ ಎಲ್ಲ ಬೆಳಿಗ್ಗೆ ಮುಂಜಾನೆ 4 ಗಂಟೆವರೆಗೂ ರೆಸ್ಟಿಂಗ್ ಅವಕ್ಕೆ.
ಅಂದ್ರೆ 11ನೇ ವಯಸ್ಸಿದ್ದ ಇದನ್ನೇ ಮಾಡ್ತೀರಿ ನೀವು.
ಹೌದು ಸರ್, ಹೌದು ಹೌದು.
ನೋಡ್ರಿ ಸ್ನೇಹಿತರೆ, ಇವಾಗ ಅವರು ಓದ್ತಾ ಇರೋದು BA third sem. ಅವರು 11ನೇ ವಯಸ್ಸಲ್ಲಿದ್ದನ ತಾಯಿ ಜೊತೆಗೆ ಕುರಿ ನಾವು ಯಾವ ಥರ ನಾವು ಕುರಿ ಸಾಕಾಣಿಕೆ ಮಾಡೋರು ಯಾವ ಥರ ಹೋಗ್ತೀವಿ ಹಂಗ ಮರಿ ಅದರಿಂದ ತಾಯಿಯಿಂದನ ಅವ್ರು ಏನು ಮಾಡಿದ್ರು ಕಂಪ್ಲೀಟ್ ಆಗಿ ಈ ಆಕಳ ಸಾಕಾಣಿಕೆಯನ್ನೇ ಅವರು ತಾಯಿ ಜೊತೆ ಕಲ್ಕೊಂಡ್ರು. ಕಲ್ಕೊಂಡ ನಂತರ ಅವ್ರು ಪೂರ್ತಿ ಈಗ 11 ವರ್ಷದಿಂದ ಸತತವಾಗಿ ತಾವೇ 2 ಹಸುದಿಂದ ಸುಮಾರು 10 ಹಸು ಸಾಕಾಣಿಕೆ ಮಾಡ್ತಾರೆ. ಆದ್ರೆ ಈಗ ತಾಯಿಯವರು ಹೆಂಗ ಹಸು ಸಾಕಾಣಿಕೆ ಮಾಡಿದ್ರು ಅವರಿಂದನ ಅವ್ರು ಕಲ್ಕೊಂಡ್ಬಂದ್ರು. ಇವತ್ತು ಸುಮಾರು ಒಂದು ಹಸುದಿಂದ ಸುಮಾರು 10ರಿಂದ 12 ಹಸುಗಳ ಸಾಕಾಣಿಕೆ ಮಾಡ್ತಾರೆ. ಅವ್ರದ್ದು ರೊಟೇಷನ್ ಯಾವ ಥರ ಅಂದ್ರೆ ಬೆಳಗ್ಗೆ ಸ್ಟಾರ್ಟ್ ಆತಂದ್ರೆ ಸಾಯಂಕಾಲವರೆಗೆ ಅದ್ರ ನಡುವೆ ಯಾವ ಥರ ಗ್ಯಾಪ್ ಮಾಡ್ಬೇಕು, ಅವಕ್ಕೆ ಯಾವ ಥರ ಆಹಾರ ಕೊಡ್ಬೇಕು, ಕೆಚ್ಚಲು ಬಾವಂದ ಯಾವ ಥರ ನೋಡ್ಬೇಕು, ನಾವು ಯಾವ ಸಮಯಕ್ಕೆ ನಾವು ಹಾಲು ಹಿಂಡ್ಬೇಕು, ಇವೆಲ್ಲ ಅವರು ಒಂಥರ ತಾಯಿಯವರಿಂದ ಕರಗತ ಮಾಡ್ಕೊಂಡ್ರ ಅಂತಂದ್ರೆ ಏನಲ್ಲ. ಇವತ್ತು ಅವರು ಒಬ್ಬ ಗೆಸ್ಟೆಡ್ ಆಫೀಸರ್ ಹೆಂಗೆ 1,50,000 ಅವ್ರಿಗೆ ಯಾವ ಥರ ಪಗಾರ ತಗೊಂತಾರ, ಆ ಟೈಪಿಗೆ ಈಗ ಡಿಗ್ರಿ ಮಾಡ್ತಾರ ಒಬ್ಬ ಹುಡುಗ ಇವತ್ತು 1,20,000, ಅದು ಯಾವುದು ಹಸು ಸಾಕಾಣಿಕೆಯಿಂದ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.